ಇಸ್ಪೀಟ್ ಎಳೆ ಎಸ್ದಂಗೆ ಎಸಿತಾರೆ ಒಬ್ಬ ಮುಖ್ಯಮಂತ್ರಿ ಮುಂದೆ. ಇದೆಲ್ಲ ನೋಡಿದ್ದೀನಿ.
ನಾನು ಹೇಳ್ತಾ ಇಲ್ಲ, ನಮ್ಮ ಪಕ್ಷದಲ್ಲೂ ಸಾಕಷ್ಟು ಸಮಸ್ಯೆ ಇದೆ, ನಮ್ಗಿಂತ ಜಾಸ್ತಿ ನೀವಿಬ್ಬರಲ್ಲೂ ಇದೆ. ನಾನು ಹೇಳಕ್ ಕೊಟ್ಟಿರೋದೇನು ಅಂತಂದ್ರೆ, ಕುಮಾರಸ್ವಾಮಿ ಪ್ರಸ್ತಾಪ ಮಾಡಿದ್ರಲ್ಲ, ಪ್ರಸ್ತಾಪ ಯಾಕಣ್ಣ ಮಧ್ಯೆ ಮಧ್ಯೆ ನಿಲ್ತೀಯಾ?
ಕಾಂಗ್ರೆಸ್ ಏನ್ ಸಮಸ್ಯೆ ಇಲ್ಲ ಸರ್.
ಜೆ ಡಿ ಎಸ್ ಪಕ್ಷವನ್ನ ಜೆ ಡಿ ಎಸ್ ಪಕ್ಷವನ್ನ ಈಗ ಈಗ ರಾಜ್ಯಪಾಲ ನೋಡಿ ಸರ್, ಆಯ್ತು ಸರ್, ಆಯ್ತು ಸರ್,
ಯಾವತ್ತು ನೀವು ಬಹುಸಂಖ್ಯಾತರಾಗಿ ಬರ್ಲೇ ಇಲ್ಲ ಸನ್ಮಾನ್ಯ ಕುಮಾರಸ್ವಾಮಿ ಅವರೇ. ಎರಡೂ ಸಲ ಕಂಡರ್ ಕೈಲಿ ಆಡೋ ಪಕ್ಷ ಆಗೇ ಬಂದಿದ್ ನೀವು. ಯಾವತ್ತು ಅವರು ಮೆಜಾರಿಟಿ
ಬಂದಿದ್ದೀರಿ.
ಯಾಕೆ
ನೀವು ಯಾವಾಗ
ಗೆಲ್ತೀರಿ? ಐವತ್ತು ಸೀಟು
ನೀವು ಬಂದಿದ್ರಾ?
ಐವತ್ತು ಸೀಟು ಜಾಸ್ತಿ ಇದ್ದವ್ರ ಜೊತೆ ಸೇರ್ಕೊಂಡು ಮುಖ್ಯಮಂತ್ರಿ ಕೆಲಸ ಮಾಡಿ ನಿಂತ್ಕೊಂಡು
ನೀವು ಯಾವಾಗ ಮೆಜಾರಿಟಿ ಬಂದಿದ್ರಿ ಹೇಳಿ? ನೀವು ಮೆಜಾರಿಟಿ ಬರ್ಲಿಲ್ವಲ್ಲ,
ಸ್ವಲ್ಪ ಕೂತ್ಕೊಳ್ಳಿ ಸರ್.
ಅವ್ರ ಪುಣ್ಯಕ್ಕೆ ಅವ್ರ ದಾನ ಕೊಟ್ರು, ಇವ್ರ ಪುಣ್ಯಕ್ಕೆ ಇವ್ರ ದಾನ ಕೊಟ್ರು,
ಯಾವಾಗ್ಲೂ ನೀವು ಮೆಜಾರಿಟಿ ಬರ್ಲಿಲ್ವಲ್ಲ.
ಸರಿ ಸರಿ ಕೂತ್ಕೊಳ್ಳಿ.
ಇಬ್ರಿಗೂ ಅಂತವ್ರೆ.
ಇಲ್ಲ ಇಲ್ಲ ಇರಿ, ನಾನು
ನೀವು ಯಾವಾಗ ಬಂದಿದ್ರಿ ಮೆಜಾರಿಟಿ?
ಏನು ಉಗೆ ಉಗೆ ಅಂತ ಕೇಳ್ತಾವ್ರೆ
ಮಾತಾಡಕ್ ಬಿಡಿ ಸರ್. ಅಧ್ಯಕ್ಷರೇ
ನೀವು ಆಟ ಆಡ್ದವ್ರೆ
ಅಂತ ಏನ್ ಹಿಂಗೆಲ್ಲ ಕೇಳ್ಕೊಂಡು
ಅಧ್ಯಕ್ಷರೇ
ಅಲ್ಲ, ನೀವು ಆಟ
ಹೋಗತ್ತಂದ್ರೆ
ಅಧ್ಯಕ್ಷರೇ,
ಆಡ್ದವ್ರೆ.
ನಾವು ಇಪ್ಪತ್ತು ತಿಂಗಳು ಕುಮಾರಸ್ವಾಮಿ ಅವರ ಸರ್ಕಾರದಲ್ಲಿ ಬಿಜೆಪಿ ಶಾಸಕರು ಬಿಜೆಪಿ ಮಂತ್ರಿಗಳು ನಡ್ಕೊಂಡಿದ್ದು ನೋಡಿದ್ರೆ ಇಷ್ಟು ಸಹಕಾರ ಕೊಟ್ಟಿದ್ದಾರೆ ನಮ್ಮ ಬಿಜೆಪಿಯವರು. ಆದ್ರೆ ಅದೇ ಕೆಟ್ಟ ಒಂದು ಪರಿಸ್ಥಿತಿ ಕಾಂಗ್ರೆಸ್ ವಿರುದ್ಧ ಮಾಡಿದಾಗ ನಾಯಿಕ ತಾತತ್ ಮಾಡಿದ್ರೆ ಅವರೊಬ್ಬರು ಸಚಿವರೇ ನಾನು ಮುಂದೆ ನಿನ್ನೆ ಹೇಳೋದು.
ನಾವು ಮಾತಾಡ್ತೀವಿ, ಕೂತ್ಕೊಂಡು ಕೇಳಿ, ಈಗ ಕೇಳಿ.
ಸಭಾಧ್ಯಕ್ಷರೇ, ಗೆಲ್ತಿರೋ ಬರೇ ನೂರ ಇಪ್ಪತ್ತು ಗೆಲ್ತಿರೋ ಇಪ್ಪತ್ತು ಗೆಲ್ತಿರೋ ನಾಳೆ ನೋಡೋಣ ನೋಡೋಣಪ್ಪ. ನೂರ ಇಪ್ಪತ್ತು ಗೆಲ್ತಿರೋ ಬರೇ ಇಪ್ಪತ್ತು ಗೆಲ್ತಿರೋ ನೋಡೋಣ ನೋಡೋಣ ಬಿಡು.
ಅಧ್ಯಕ್ಷರೇ.
ತೀರ್ಮಾನ ಮಾಡೋರು ಎಲ್ಲವ್ರು ಇಲ್ಲಿದ್ದೀರಾ? ಎಂದಾರ ಐವತ್ತು ಗೆದ್ದಿದ್ರೆ ಹೇಳಿ.
ನಡೆದಿರೋ ಪ್ರಕರಣ ಹೇಳದೇ ಇದ್ರೆ ಸಹಿಸ್ಕೊಳಕ್ಕಾಗಲ್ಲ, ನಾನೇನು ಮಾಡೋಕ್ಕಾಗತ್ತೆ? ಇಲ್ಲೇ ನಾನು ಬಣ್ಣ ಕಟ್ಟಿ ಹೇಳ್ತಾ ಇದ್ದೀನ. ಇಲ್ಲಿ ಅವತ್ತು ನನ್ನ ಯಾವ ರೀತಿ ನಡೆಸ್ಕೊಂಡ್ರು, ಕೇವಲ ಎರಡೇ ತಿಂಗಳು ಸರ್ಕಾರ ಮಾಡಿ ನೂರೈವತ್ತು ಕೋಟಿ ಕಲೆಕ್ಷನ್ ಮಾಡ್ತಾ ಇದ್ದಾನೆ ಅಂತ ಹೇಳಿ ನನ್ನ ಮೇಲೆ ಇದೇ ಬೆಂಬಲ ಕೊಟ್ಟ ಪಕ್ಷದವ್ರು ನೀವೇ ಮಾತಾಡಿದ್ರಿ. ಏಕಾಂಗಿ ಎದುರಿಸ್ತೀನಿ ಅಂತ ಹೇಳಿದೆ ಆ ಜಾಗದಲ್ಲಿ ಕೂತು ನನ್ನ ಶಾಸಕರು ಬೆಂಬಲ ರಕ್ಷಣೆ ಪಡ್ಕೊಳ್ಳಲ್ಲ ಅಂತ ಮಾತಾ ಹೇಳಿ ಏಕಾಂಗಿ ಎದುರಿಸ್ತೀನಿ ಅಂತ ಹೇಳಿದೆ. ದೆಹಲಿಯಿಂದ ಅಲ್ಲ, ಒಂದು ನಿಮಿಷ ಹೇಳ್ಬೇಕು, ಯಾಕಂದ್ರೆ ಹಾ ಒಂದೇ ನಿಮಿಷ, ಆಮೇಲೆ ನೀವು ಕ್ಲಾರಿಫಿಕೇಶನ್ ಕೊಡಿ.
ಎಲ್ಲಿ ಕೇಳಿ, ಈ ತರ ಹೇಳ್ಕೊಂಡು ಹೋಗ್ಬಿಟ್ರೆ ನಾವು ಕೂತ್ಕೊಂಡು ಒಂದ್ ನಿಮಿಷ ಹೇಳ್ದೆ.
ಯಡಿಯೂರಪ್ಪನವ್ರು ಇದಾರಲ್ಲ,
ಇರ್ಲಿ, ಯಡಿಯೂರಪ್ಪನವ್ರ ಪಾಪ ಇರ್ತಾರೆ.
ಹಾ
ಹಂಗಿದ್ಮೇಲೆ ನೀವು ಅವಿಶ್ವಾಸ ನಿರ್ಣಯ ಅಥವಾ ವಿಶ್ವಾಸ ನಿರ್ಣಯ ಯಡಿಯೂರಪ್ಪನವ್ರು ಇಲ್ಲಿ ಕೇಳಿದ್ರೆ ಕೈ ಎತ್ತಬೇಕಾಗಿತ್ತು.
ಯಾವುದು? ಒಂದು ನಿಮಿಷ ಹೇಳೋರಿಗೆ ಕೇಳಿ, ಇಲ್ಲಿ ಅಲ್ಲಿ ಏನಾಯ್ತು ಅನ್ನೋದು ಹೇಳ್ಬೇಕಲ್ಲ, ಹೇಳಿ ಕೇಳಿ.
ಯಡಿಯೂರಪ್ಪ ನಿಲ್ ವಿಶ್ವ ಅವ್ರ ದ್ರೋಹ ಮಾಡಿದ್ರು ಸರ್, ನೀವೇನ್ ಮಾಡಿರಿ? ನೀವೇ ಕಾಂಗ್ರೆಸ್ನವ್ರ ಜೊತೆ ಸೇರ್ಕೊಂಡು ಕೈ ಎತ್ತಿರಿ.
ಇಲ್ಲಿ ನಾನು ಹೇಳೋದು ಕೇಳಿ, ನಿಮಗೆ ವಿಷಯ ಗೊತ್ತಿಲ್ಲ, ನಿಮಗೆ ವಿಷಯ ಗೊತ್ತಿಲ್ಲ, ಕೂತ್ಕೊಳ್ಳಿ ಸರ್, ನಿಮಗೆ ವಿಷಯ ಗೊತ್ತಿಲ್ಲ, ಸತ್ಯ ಹೊರಗೆ ಬರಬೇಕಲ್ಲ, ಕೇಳ್ತೀನಿ ಕೇಳಿ.
ಯಡಿಯೂರಪ್ಪನವರು ವಿಶ್ವಾಸ ಮತ ಯಾಚನೆ ಮಾಡಿದಾಗ ನೀವ್ ಯಾರಿಗೆ ಕೈ ಎತ್ತಿರಿ? ನಾನು ಕೂತಿದ್ನಲ್ಲ ಸರ್ ಇಲ್ಲೇ, ನಾನು ಅಲ್ಲೇ ಕೂತಿದ್, ನಾನು ಅದೇ ಹೇಳ್ತಿದ್ದೀನಿ.
ಹೇಳ್ ಇಲ್ಲಿ ಕೂತಿದ್ರಿ ನೀವು, ಅಲ್ಲಿರ್ಲಿಲ್ಲ, ಈ ಕಡೆ ಇದ್ದವರು ಈ ಕಡೆ ಇದ್ದವ್ರು ಕೂತ್ಕೊಳ್ಳಿ.
ವಿಶ್ವಾಸ ಮತ ಯಾಚನೆ ಏನಾದ್ರು ನೀವು ಅದನ್ನ ಗೌರವ ಉಳಿಸ್ಬಿಟ್ಟಿದ್ರೆ ಕತೆ ಬೇರೆ ಆಗೋದು.
ನಾನು ಹೇಳೋದನ್ನ ವಾಸ್ ಕೇಳಿ ಸರ್, ವಾಸ್ತವ
ಮಾಜಿ ಮುಖ್ಯಮಂತ್ರಿಗಳು ನನ್ನ ಹಿರಿಯರು, ಆತ್ಮೀಯರು, ನಾವೆಲ್ಲರೂ ಕೂಡ ಆ ನಿಮ್ಮ ಸರ್ಕಾರದಿಂದನೇ ನಾವು ಅವಾಗ ಮಂತ್ರಿಗಳಾಗಿದ್ದು, ಅಲ್ಲಿಂದನೇ ಶುರುವಾಗಿದ್ದು. ಇಲ್ಲೇನಾಗಿದೆ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಬಿಜೆಪಿ ಆಗ್ಲಿ ಜೆ ಡಿ ಎಸ್ ಆಗ್ಲಿ ನಾವು ಪೂರ್ಣ ಬಹುಮತದಿಂದ ಎಂದೂ ಬಂದಿಲ್ಲ.
ಕೈ ಎತ್ತಿದ್ದು
ಅವ್ರ ಎಂಬತ್ತು ಜನ ಇದ್ದಾಗ ಅವ್ರ ದಾನ ಕೊಟ್ರು, ಇವ್ರ ಎಂಬತ್ತು ಜನ ಇದ್ದಾಗ ಇವ್ರ ದಾನ ಕೊಟ್ರು.
ಅಧ್ಯಕ್ಷರೇ.
ಲೋ ಲೋ ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ ಮಾಡೋಗಿ ಮಾತು ಆಡ್ತಾರೆ. ಈಗ
ಕೆಲವರಿಗೆ ಅದು ಪೂಜೆ ಫಲವೋ ಅದೃಷ್ಟ ಬಲವೋ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಲಾಟ್ರಿ ಹೊಡೆದು ಬಿಟ್ಟಿದೆ. ಹೌದು, ನಮಗೆ ಲಾಟ್ರಿನೇ ಹೊಡೆದಿದ್ದು. ನನಗೇನು ಈ ರಾಜ್ಯದ ಆರೂವರೆ ಕೋಟಿ ಜನ ನೀನು ಮುಖ್ಯಮಂತ್ರಿ ಆಗಪ್ಪ ಅಂತೇಳಿ ಅಧಿಕಾರ ಕೊಟ್ರಾ? ಒಬ್ಬ ಕನ್ನಡಿಗನಾಗಿ ಏನು ಕೆಲಸ ಮಾಡಿದ್ದಾನೆ ಗೊತ್ತಿದೆ ನಮಗೆ, ಯಾವ ಥರ ನಡೀತು ಅಲ್ಲಿ ಅವತ್ತು ಅಂತ ಹೇಳಿ. ಏನು ತಪ್ಪು ಮಾಡಿದ್ರು ಅಂತ ತೆಗೆದ್ರು, ಗೌರವವಾಗಿ ಬಂದರು, ಸೀಟ್ ಉಳಿಸ್ಕೋಬೇಕು ಅಂತ ಕೂರ್ಲಿಲ್ಲ ಅಲ್ಲಿ. ನಾನೇ ರಿಕ್ವೆಸ್ಟ್ ಮಾಡಿದೆ ಅವರಿಗೆ, ಸ್ವಾಭಿಮಾನ ಕಳ್ಕೊಂಡು ಒಂದು ಒಂದು ಕ್ಷಣ ಇಲ್ಲಿ ಇರೋದಿಲ್ಲ ಅಂತೇಳಿ ರಾಜೀನಾಮೆ ಬಿಸಾಕ್ ಬಂದರು. ಅವತ್ತು ವಾಜಪೇಯಿ ಅವರು ಸ್ಲಿಪ್ ಕಳಿಸಿದ್ರು, ನಾನು ಇದ್ದೆ ಲೋಕಸಭೆಯಲ್ಲಿ, ಮುಂದುವರಿಸ್ತೀವಿ, ಬೆಂಬಲ ಮುಂದುವರಿರಿ ಅಂತ ಹೇಳಿ.
ಅದನ್ನೇ ಹೇಳಕ್ ಬಿಡಿ ಅವ್ರನ್ನ.
ಏನಕ್ಕೆ
ಏನ್ ಹೇಳೋದು, ಏನ್ ಹೇಳ್ತೀರಾ?
ಹೇಳ್ತಾರೆ ಬಿಡಿ, ಈಗ ಹೇಳ್ತಾರೆ, ಕೇಳ್ಕೊಳ್ಳಿ, ಹೇಳ್ತಾರೆ.
ಸರ್ಕಾರ ಸರ್ಕಾರ ಬದಲಾವಣೆ ಆದಾಗ ವಿಶ್ವಾಸ ಮತ ಯಾಚನೆ ಆಗ್ಲೇಬೇಕಧ್ಯಕ್ಷ.
ಈಗ ಏನು ಕೈ ಎತ್ತಲಿಲ್ಲ ಅಂತ ಹೇಳಿ ಹೇಳ್ತಾರೆ ಬಿಡಿ ಸರ್.
ಸರ್ಕಾರ ಬದಲಾವಣೆ ಆದಾಗ ವಿಶ್ವಾಸ ಮತ ಯಾಚನೆ ಆಗ್ಬೇಕು. ಅವತ್ತಾಯ್ತು.
ತೀರ್ಮಾನ ಆಗೋದು ಅಲ್ಲೇ.
ಯಡಿಯೂರಪ್ಪನವ್ರು ನಿಂತ್ಕೊಂಡು ವಿಶ್ವಾಸ ಮತ ಕೇಳಿದಾಗ ಇವ್ರು ಯಾರು ಓಟ್ ಹಾಕವ್ರೆ ಅನ್ನೋದು ಬೇಕಲ್ಲ ನಮಗೆ.
ಸೊ ಅದನ್ನೇ ಹೇಳೋದು ಸ್ವಾಮಿ.
ಯಾರ್ ಪರವಾಗಿ ಕೈ ಎತ್ತಾರ ಅಂತ ರೆಕಾರ್ಡ್ ಐತಲ್ಲ.
ಈಗ ಅದನ್ನ ನಿಮ್ಗೆ ಹೇಳ್ತಾರೆ, ಅದನ್ನೇ ಸಮಾಧಾನ ಕೇಳಿ.
ನಾನ್ ಕೊಟ್ಟಿದ್ದೆ, ನಾನು ಎಷ್ಟು ಸೀಟ್ ಕೇಳೋಣ
ನೀವು ಮಾತಾಡ
ಯಾವ್ದಾವ್ದೋ ಕಾರಣಕ್ಕೆ ನಿಮ್ದು ಆಗ್ಲಿಲ್ಲ. ಆ ಸಂದರ್ಭದಲ್ಲಿ ನಾನು ಜಗದೀಶ್ ಶೆಟ್ಟರು ನಮ್ಮ ನಾಯಕರಾಗಿದ್ದಂಥ ಯಡಿಯೂರಪ್ಪನವ್ರ ಒಪ್ಪಿಗೆ ತಗೊಂಡು ಮಾನ್ಯ ಕುಮಾರಸ್ವಾಮಿ ಅವ್ರನ್ನ, ರೇವಣ್ಣವ್ರನ್ನ ಭೇಟಿ ಮಾಡಿದ್ವಿ ನಾವು ಇದೇ ಸ್ಪೀಕರ್ ಚೇಂಬರ್ ಅಲ್ಲಿ. ಅಣ್ಣ, ಇಡೀ ರಾಜ್ಯದಲ್ಲಿ ಕೆಟ್ಟ ಮೆಸೇಜ್ ಹೋಗುತ್ತೆ, ಇವತ್ತು ಕಾಂಗ್ರೆಸ್ ಅನ್ನು ಹೊರಗಿಡಬೇಕು ಅಂತ ಬಿಜೆಪಿ ಜೆ ಡಿ ಎಸ್ ಒಂದಾಗಿದ್ದೇವೆ, ಇಂಥ ಸಂದರ್ಭದಲ್ಲಿ ನೀವು ಅವಕಾಶ ಕೊಡ್ಲಿಲ್ಲ ಅಂತ ಯಡಿಯೂರಪ್ಪನವ್ರು ತಪ್ಪಾಗತ್ತೆ ಅಂತ ಅಂದಾಗ ಇದು ದೊಡ್ಡ ತೀರ್ಮಾನಗಳಾಗ್ತಾ ಇದೆಯಪ್ಪ, ನಮ್ದಲ್ಲ ಅನ್ನೋಂಥ ಮಾತನ್ನ ಮಾನ್ಯ ಕುಮಾರಸ್ವಾಮಿ ಅವರು ಬಹಳ ಪ್ರಾಮಾಣಿಕವಾಗಿ ಹೇಳಿದ್ರು. ನೀನು ನನ್ನ ಹತ್ರ ಹೆಸರು ಬಂದು ಹೇಳಿದ್ಯಾ ನಾವಿಬ್ರು ಒಂದಾಗ್ಬೇಕು ಅಂತ ಹೇಳಿದ್ಯಲ್ಲ? ನಾನ್ ಹಿಂದೆ ಮಹೇಶ್ ಏನೇ ಅಣ್ಣ ನಾವಿಬ್ಬರ ಆಗ್ಬೇಕು, ಹತ್ತು ಸರಿ ಅಣ್ಣ ರೇವಣ್ಣ ಮುಗಿಸ್ಬಿಡ್ತೀನಿ ಮುಗಿಸ್ಬಿಡ್ತೀನಿ.
ಒಬ್ಬ M L A, Congress M L A, ಒಂದ್ ದಿವಸ ಐದು ಸಾವಿರ ಜನ ಇದ್ದಾರೆ ಕೃಷ್ಣ ಕಚೇರಿಲಿ, ನಾವು ನೋಡ್ಲಿಕ್ಕೆ ಬರಲಿಲ್ಲ ಅಂತ ಹೇಳಿ ಏನು ದೊಡ್ಡ ಗಲಾಟೆ ಅಂತ ಓಡ್ ಬಂದೆ. ಯಾವ ರೀತಿ ನಡೆಸ್ಕೊಂಡು ಅನ್ನೋದಕ್ಕೆ ನನಗೆ ಜನಕ್ಕೂ ಗೊತ್ತಾಗಬೇಕಲ್ಲ. ಇದು ಬಂದು ಏನು ಇಷ್ಟೊತ್ತು ಕಾಯ್ದು ಅಂತ ಹೇಳ್ತಾರೆ. ನಾನು ಹೇಳಿದೆ, ಇಲ್ಲಪ್ಪ ನಂಗೆ ಗೊತ್ತಾಗಲಿಲ್ಲ, ಜನ ನೋಡ್ತಿದ್ದೆ, ಕ್ಷಮಿಸ್ಬಿಡಪ್ಪ ಅಂತ ಹೇಳಿ. ಏನು ನಿಮ್ಮ ಕಷ್ಟ, ನಿಮ್ಗೆ ಯಾರು ನಿಮ್ಮ ಕೆ ನಿಮ್ಮ ವ್ಯಾಲ್ಯೂಬಲ್ ಟೈಮ್ ಹಾಳು ಮಾಡಿಬಿಟ್ಟಿದ್ದೀನಿ, ನಿಮ್ಮ ಜವಾನನ್ನು ಯಾರನ್ನು ಕಳಿಸ್ಕೊಟ್ಟಿದ್ರೆ ಕೆಲಸ ಮಾಡ್ಕೊಡ್ತಿದ್ನಲ್ಲಪ್ಪ ಅಂತ ಹೇಳಿದ್ದೀನಿ. ಇಸ್ಪೀಟ್ ಹಳೆ ಎಸ್ದಂಗೆ ಎಸಿದ್ದಾರೆ ಒಬ್ಬ ಮುಖ್ಯಮಂತ್ರಿ ಮುಂದೆ. ಇದೆಲ್ಲ ನೋಡಿದ್ದೀನಿ. ಈ ಬೇಡ ಸರ್, ಬನ್ನಿ ಸರ್. ಇದು ಇದು ನಮ್ಮನ್ನ ಪದೇ ಪದೇ ಹಂಗ್ಸದೆ ಅದಕ್ಕೆ ಯಾತಿಗೆ ಹಂಗಿಸ್ತೀರಿ ಆಗಿದ್ರೆ ಜೆ ಡಿ ಎಸ್ ಪಕ್ಷವನ್ನ ಜೆ ಡಿ ಎಸ್ ಪಕ್ಷವನ್ನ ಈಗ ಈಗ ರಾಜ್ಯಪಾಲ ನೋಡಿ ಸರ್, ಆಯ್ತು ಸರ್, ಆಯ್ತು ಸರ್, ನೀವೇನ್ ಬಂದ್ರಿ?
ಮಾತಾಡ್ ಸುಮ್ಮನೆ ಮಾತಾಡ್ತಾ ಹೋದ್ರೆ ನೋಡೋರ್ಗೆ ಏನ್ ಅನ್ಸುತ್ತೆ? ಈಲ್ಡಾಗ್ಲಿ, ನಾವ್ ಒಂಚೂರು ಗೊತ್ತಿರೋದು ಹೇಳ್ತೀವಿ. ಯಾವತ್ತು ನೀವು ಬಹುಸಂಖ್ಯಾತರಾಗಿ ಬರ್ಲೇ ಇಲ್ಲ ಸನ್ಮಾನ್ಯ ಕುಮಾರಸ್ವಾಮಿ ಅವರೇ. ಎರಡೂ ಸಲ ಕಂಡರ್ ಕೈಲಿ ಆಡೋ ಪಕ್ಷ ಆಗೇ ಬಂದಿದ್ ನೀವು. ಯಾವತ್ತು ಅವರು ಇವ್ರು ಮೆಜಾರಿಟಿ
ನೀವ್ ಯಾವಾಗ ಬಂದ್ರಿ?
ಯಾಕೆ ಮಾಡ್ತೀರಿ?
ವಾದ ಬಂದ್ರಿ?
ಎಷ್ಟು ಗೆದ್ದಿದ್ದೀರಿ? ಐವತ್ತು ಸೀಟು
ನೀವ್ ಬಂದಿದ್ರ ಹೇಳಿ?
ನೀವು ಬಂದಿದ್ರಾ?
ಜನ ಆಶೀರ್ವಾದ ಮಾಡಿದ್ರ?
ಎಷ್ಟು ಗೆದ್ದಿದ್ದೀರಿ? ಐವತ್ತು ಸೀಟು
ಯಾವಾಗ ಮಾಡಿದ್ರು?
ನೀವು ಯಾವಾಗ ಮೆಜಾರಿಟಿ ಬಂದಿದ್ರಿ ಹೇಳಿ?
ಜಾಸ್ತಿ ಇದ್ದವ್ರ ಜೊತೆ ಸೇರ್ಕೊಂಡು ಮುಖ್ಯಮಂತ್ರಿ ಕೆಲಸ ಮಾಡಿ ಬೇಕಾದ್ರೆ ನಿಂತ್ಕೊಂಡು
ಆ ಯಡಿಯೂರಪ್ಪ ದೊಡ್ಡ ನಿಮ್ಗೆ ಕೊಟ್ರು, ಅದು
ಸ್ವಲ್ಪ ಕೂತ್ಕೊಳ್ಳಿ ಸರ್.
ಅವ್ರ ಪುಣ್ಯ.
ಅವರು ಆ ಮೂಲೆ
ಅವ್ರ ದಾನ ಕೊಟ್ರು, ಇವ್ರ ಪುಣ್ಯಕ್ಕೆ ಇವ್ರ ದಾನ ಕೊಟ್ರು,
ಯಾವಾಗ್ಲೂ ನೀವು ಮೆಜಾರಿಟಿ ಬರ್ಲಿಲ್ವಲ್ಲ,
ಸರಿ ಸರಿ ಕೂತ್ಕೊಳ್ಳಿ.
ಇಬ್ರಿಗೂ ಅಂತವ್ರೆ.
ಇಲ್ಲ ಇಲ್ಲ, ಇರಿ ಇರಿ, ನಾನು
ಯಾವಾಗ ಬಂದಿರಿ ಮೆಜಾರಿಟಿ?
ಏನು ಉಗೆ ಉಗೆ ಅಂತ ಕೇಳ್ತಾವ್ರೆ
ಮಾತಾಡಕ್ ಬಿಡಿ ಸರ್. ಅಧ್ಯಕ್ಷರೇ
ನೀವು ಆಟ ಆಡ್ದವ್ರೆ
ಅಂತ ಏನ್ ಹಿಂಗೆಲ್ಲ ಕೇಳ್ಕೊಂಡು
ಅಧ್ಯಕ್ಷರೇ
ಅಲ್ಲ, ನೀವು
ಹೋಗ್ಬಾರ್ದು.
ಅಧ್ಯಕ್ಷರೇ
ಆ ಅವ್ರ ಎಂಬತ್ ಜನ ಇದ್ದಾಗ ಅವ್ರ ದಾನ ಕೊಟ್ರು,
ನಿಮ್ಗೆ ಫುಲ್ ಮೆಜಾರಿಟಿ ಕೊಟ್ಟಿದ್ರು.
ಅಧ್ಯಕ್ಷರೇ,
ಇವ್ರ ಎಂಬತ್ ಜನ ಇದ್ದಾಗ ಇವ್ರ ದಾನ ಕೊಟ್ರು.
ನೂರ ಇಪ್ಪತ್ನಾಲ್ಕು ಸೀಟ್ ಯಾವಾಗ ಕೊಟ್ಟಿದ್ರು?
ಲೋಲೋ ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ ಮಾಡೋಗಿ ಮಾತು ಆಡ್ತಾರೆ ಈಗ.
ಈಗ ಇರಿ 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 ಅಧ್ಯಕ್ಷರೇ ಅಧ್ಯಕ್ಷರೇ.
ಅಧ್ಯಕ್ಷರೇ, ಎಲ್ಲಾರು ಜಾತ್ರೆ ಮಾಡಕ್ ಬಂದಿಲ್ಲ. ನೀವು ಸಿಕ್ ಸಿಕ್ಕಂಗ ಪೊಲಿಟಿಕಲ್ ಭಾಷಣ ಮಾಡಿದ್ರೆ ಇಲ್ಲೇ ನಾವು ಕೇಳಕ್ ಬಂದಿದ್ದೇವ?
ಅಲ್ಲ, ಇಲ್ಲಿ ಒಂದೇ ಸಮಸ್ಯೆ, ಇದೊಂದು ಕ್ಲಾರಿಟಿ ಬಂದ್ರೆ ಆಯ್ತು. ಈಗ
ನಾವು ಮಾತಾಡ್ತೀವಿ, ಕೂತ್ಕೊಂಡ್ ಕೇಳಿ,
ಇಪ್ಪತ್ತು ಗೆಲ್ತಿರೋ ಬರೇ
ಸಭಾಧ್ಯಕ್ಷರೇ, ಈಗ ಏ
ಕೂತ್ಕೊಂಡ್ ಕೇಳಿ.
ನೂರ್ ಇಪ್ಪತ್ತು ಗೆಲ್ತಿರೋ ಇಪ್ಪತ್ತು ಗೆಲ್ತಿರೋ ನಾಳೆ ನೋಡೋಣ ನೋಡೋಣಪ್ಪ.
ಒಳ್ಳೇದ.
ನೂರ್ ಇಪ್ಪತ್ತು ಗೆಲ್ತಿರೋ ಬರೇ ಇಪ್ಪತ್ತು ಗೆಲ್ತಿರೋ ನೋಡೋಣ ನೋಡೋಣ ಬಿಡು.
ಅಧ್ಯಕ್ಷರೇ
ತೀರ್ಮಾನ ಮಾಡೋರು ಎಲ್ಲವ್ರು ಇಲ್ಲಿದ್ದೀರಾ? ಎಂದಾರ ಐವತ್ತು ಗೆದ್ದಿದ್ರೆ ಹೇಳಿ.
ಅಧ್ಯಕ್ಷರೇ ಈಗ ಸನ್ಮಾನ್ಯ ಕುಮಾರಸ್ವಾಮಿ ಅವರು ನನ್ನ ನನ್ನ ಹೆಸರು ಪ್ರಸ್ತಾಪ ಮಾಡಿದ್ದಾರೆ.
ಹೌದು, ಒಂದ್ ನಿಮಿಷ ದಯವಿಟ್ಟು. ಜೊತೆಗೆ ಬರ್ತೀವಿ.
ನಾ ಕುಮಾರಸ್ವಾಮಿ ಅವ್ರಿಗೆ ಇಷ್ಟೇ ಕೇಳಕ್ ಬಯಸ್ತಾ ಇದ್ದೀನಿ.
ಅಧ್ಯಕ್ಷರೇ,
ನಾ ಹೇಳಿದ್ದೇನಂದ್ರೆ, ನೀವು ಇಪ್ಪತ್ತು ತಿಂಗಳು ಏನೋ ಯಡಿಯೂರಪ್ಪನವ್ರಿಗೆ ನೀವು ಅಧಿಕಾರ ಹಸ್ತಾಂತರ ಮಾಡಬೇಕಾಗಿತ್ತು.
ಟಿ ರವಿ ಅವರು
ಪ್ರಾಮಾಣಿಕ ಸ್ವ ಅತ್ಯಂತ ಪ್ರಾಂಜಲ ಮನಸ್ಸಿನಿಂದ ಮಾಡಿದ್ರೆ ನಿಮಗೆ ಭಾಳ ಮುಂದೆ ಎಲ್ಲರೂ ನಿಮ್ಮ ಪರವಾಗಿ ಇರ್ತಿದ್ರು ಇದೇ ರಾಜ್ಯದಲ್ಲಿ. ಆದರೆ ನೀವು ಅವತ್ತೇನು ನುಡಿದಂತೆ ನಡೀಲಾರ್ದಕ್ಕೇ ಈ ಒಂದು ಪರಿಸ್ಥಿತಿ ಬಂತು ಅನ್ನೋಂಥದ್ದು ಹೇಳಿದ್ದೀನಿ. ಎರಡನೇದು, ಅವರ ಸಚಿವರೇ, ಇವತ್ತು ಜನತಾದಳದ ಸಚಿವರನ್ನೇ ಅನೇಕ ಸಂದರ್ಭಗಳಲ್ಲಿ ನಿನ್ನೆ ಒಬ್ಬರು ಮಾಜಿ ಸಚಿವರು ಜೆ ಡಿ ಎಸ್ನವ್ರು ಹೇಳ್ತಾ ಇದ್ರು, ನಾವು ಇಪ್ಪತ್ತು ತಿಂಗಳು ಕುಮಾರಸ್ವಾಮಿ ಅವರ ಸರ್ಕಾರದಲ್ಲಿ ಬಿ ಜೆ ಪಿ ಶಾಸಕರು ಬಿ ಜೆ ಪಿ ಮಂತ್ರಿಗಳು ನಡ್ಕೊಂಡಿದ್ದು ನೋಡಿದ್ರೆ ಇಷ್ಟು ಸಹಕಾರ ಕೊಟ್ಟಿದ್ದಾರೆ ನಮ್ಮ ಬಿ ಜೆ ಪಿಯವರು.
ಆಯ್ತು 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 ನಾವು ಯಾಕೆಂದ್ರೆ ಆಯ್ತು ಕೂತ್ಕೊಳ್ಳಿ ಕೂತ್ಕೊಳ್ಳಿ ಸಾಕು, ಕೂತ್ಕೊಳ್ಳಿ. ಹಾ
ಆದ್ರೆ ಅದೇ ಕೆಟ್ಟ ಒಂದು ಪರಿಸ್ಥಿತಿ ಕಾಂಗ್ರೆಸ್ನವ್ರ ಮಾಡಿದಾಗ ನಾಯಿಕ ತಾತತ್ ಮಾಡಿದ್ರೆ ಅವರೊಬ್ಬರು ಸಚಿವರೇ ನನ್ನ ಮುಂದೆ ನಿನ್ನೆ ಹೇಳಿದ್ರು. ಈ ರೀತಿ ನಾ ಹೇಳಿದ್ದೇನು ಕುಮಾರಸ್ವಾಮಿಯವರ ವಿರುದ್ಧ ಟೀಕೆ ಅಲ್ಲ, ಒಳ್ಳೆಯ ಅವಕಾಶವನ್ನು ಅವ್ರು ಕಳ್ಕೊಂಡ್ರ ಅಂತದ್ ಹೇಳಿದ್ದೀನಿ. ಅದರಲ್ಲಿ ಏನು ಅದು ಏನು ಅಪರಾಧ ಮಾಡಿಲ್ಲ.
ಆಯ್ತು, ಕೂತ್ಕೊಳ್ಳಿ, ತೊಂದರೆ ಇಲ್ಲ. ನನಗೆ ಒಳ್ಳೆ ಅವಕಾಶ ಕೆಟ್ಟ ಅವಕಾಶ ಎಲ್ಲ ನೋಡಾಗಿದೆ, ಕೂತ್ಕೊಳ್ಳಿ ಸ್ವಲ್ಪ ಅದೇ ನೋಡೋಣ.
ಆಯ್ ಆಯ್ತು, ನಿಮ್ಮ ಒಳ್ಳೆ ಅವಕಾಶ ಇದ್ರೆ ಇರ್ಲಿ.
ಈಗ ಅಧ್ಯಕ್ಷರೇ, ಅಲ್ಲಿ ಕೂರಿ ಕೂತ್ಕೊಳ್ಳಿ ಸ್ವಾಮಿ, ಕೂತ್ಕೊಳ್ಳಿ, ನಾನು ಮಾತಾಡ್ತೀನಿ ಬಿಡಿ, ಆಮೇಲೆ ನೀವು ಮಾತಾಡಿ.
ಆದ್ರೆ ನಾ ಹೇಳಿದಂಥದ್ದು ಏನಿದೆ ಕುಮಾರಣ್ಣ, ಆಯ್ತು, ಕುಂಡ್ರುನಾಥ್ ಕೊಂಡ್ರು ಕುಂಡ್ರುವಾಗ ಕುಂಡ್ರುನಾಥ ಎದ್ ನಿಂದ್ರಾಗ ಎದ್ ನಿಲ್ತೀವಿ ನಾವು, ಅಧ್ಯಕ್ಷರ ಪರ್ಮಿಷನ್ ತಗೊಂಡು ನಿಂತಿರ್ತೀವಿ.
ನಾನು ಇಲ್ಲಿ ಅಧ್ಯಕ್ಷರೇ, ಯಾಕೆ ಕೂತ್ಕೊಳ್ಳಿ ಯತ್ನಾಳವ್ರೆ, ಇಲ್ಲಿ ಕೂತ್ಕೊಳ್ಳಿ. ಆಯ್ತು, ನಿಮ್ಗೆ ನಿಮಗೂ ಗೊತ್ತಿಲ್ಲ ಆ ವಿಷಯ. ಅಧ್ಯಕ್ಷರೇ, ಇಲ್ಲಿ ಇವರು ರಾಷ್ಟ್ರ ರಾಜ್ಯಪಾಲರ ಭಾಷಣದ ಬಗ್ಗೆ ಅಲ್ಲಿ ಲಿಮಿಟ್ ಆಗಿ ಮಾತನಾಡಿದರೆ ಇದು ಯಾವುದು ಪ್ರಶ್ನೆನೇ ಬರ್ತಿರಲಿಲ್ಲ. ನಮ್ಮನ್ನು ಎಳೆದಿದ್ದಾರೆ, ಇಲ್ಲಿ ಹಳೆದನ್ನು ನೆನಪಿಸ್ಕೊಟ್ಟಿದ್ದಾರೆ. ಇಲ್ಲ ನಾನೇ ಅದಕ್ಕೆ ಚರ್ಚೆ ಮಾಡ್ತಿದ್ದೆ. ಇದು ಸಿದ್ಧಾಂತಗಳ ಬಗ್ಗೆ ಮಾತನಾಡಿದ್ದಾರೆ, ನಾವು ಅವಕಾಶವಾದಿಗಳು ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ತೆಗೆದು ಹೇಳಬೇಕಲ್ಲ ಅದು. ಕೆಲವರು ಸತ್ಯ ಹೇಳಿದ್ರೆ ಕೈ ಆದ್ರೆ ನಾನೇನು ಮಾಡೋಕ್ಕಾಗುತ್ತೆ? ಸಹಿಸ್ಕೊಳಕ್ಕಾಗದೇ ಇದ್ರೆ, ನಡೆದಿರೋ ಪ್ರಕರಣ ಹೇಳದೇ ಇದ್ರೆ ಸಹಿಸ್ಕೊಳಕ್ಕಾಗಲ್ಲ, ನಾನೇನು ಮಾಡೋಕ್ಕಾಗುತ್ತೆ? ಇಲ್ಲೇ ನಾನು ಬಣ್ಣ ಕಟ್ಟಿ ಹೇಳ್ತಾ ಇದ್ದೀನ. ಇಲ್ಲಿ ಅವತ್ತು ನನ್ನ ಯಾವ ರೀತಿ ನಡೆಸ್ಕೊಂಡ್ರು, ಕೇವಲ ಎರಡೇ ತಿಂಗಳು ಸರ್ಕಾರ ಮಾಡಿ ನೂರೈವತ್ತು ಕೋಟಿ ಕಲೆಕ್ಷನ್ ಮಾಡ್ತಾ ಇದ್ದಾನೆ ಅಂತೇಳಿ ನನ್ನ ಮೇಲೆ ಇದೇ ಬೆಂಬಲ ಕೊಟ್ಟ ಪಕ್ಷದವ್ರು ನೀವೇ ಮಾತಾಡಿದ್ರಿ.
ಏಕಾಂಗಿ ಎದುರಿಸ್ತೀನಿ ಅಂತ ಹೇಳಿದೆ. ಆ ಜಾಗದಲ್ಲಿ ಕೂತು ನನ್ನ ಶಾಸಕರ ಬೆಂಬಲ ರಕ್ಷಣೆ ಪಡ್ಕೊಳ್ಳಲ್ಲ ಅಂತ ಮಾತಾ ಹೇಳಿ ಏಕಾಂಗಿ ಎದುರಿಸ್ತೀನಿ ಅಂತ ಹೇಳಿದೆ. ಇವತ್ತು ನಾನು ಏಕಾಂಗಿ ಎದುರಿಸ್ಲಿಕ್ಕೆ ಸಿದ್ಧ ಇದ್ದೇನೆ. ಇವತ್ತು ಇಲ್ಲಿ ಅಧ್ಯಕ್ಷರೇ, ಇದು ನಾನು ಈ ವಿಷಯಗಳನ್ನು ತೆಗೆದಿದ್ದು ಅವತ್ತು ನೂರಿಪ್ಪತ್ತು ಕೋಟಿ ಹಗರಣ ನನ್ನ ಮೇಲೆ, ಅದ್ರ ಜೊತೆಗೆ ಮಂತ್ ಮಂತ್ರಿಯರನ್ನ ಸಾಯಿಸಕ್ಕೆ ಸುಪಾರಿ ಕೊಟ್ಬಿಟ್ಟಿದ್ದೆ ಅಂತ ಹೇಳಿ ಆ ರೀಸನ್ ಕೊಟ್ಕೊಂಡೆ ನಾನು ಅವತ್ತೇ ರಾಜೀನಾಮೆ ಕೊಟ್ಟು ಚುನಾವಣೆ ಹೋಗೋಣ ಅನ್ಬೋದಾಗಿತ್ತು. ನಾನು ನಾನು ಅಂಥ ಕೆಲಸ ಮಾಡ್ಲಿಕ್ಕೆ ಹೋಗಲಿಲ್ಲ. ಆಗ ಒಂದು ರಿಲೇಷನ್ಶಿಪ್ ಮೇಂಟೈನ್ ಮಾಡಬೇಕು ಅಂತಲೇ ಇದ್ದವನು. ಅದು ನಡೀತು ಬೇರೆ ಬೇರೆ ರೀತಿಯಲ್ಲಿ. ಅದೆಲ್ಲ ಒಂದು ಭಾಗ ಇರಲಿ ಅಧ್ಯಕ್ಷರೇ. ಅಧ್ಯಕ್ಷರೇ, ಈಗ ಎ ಟೀಮು ಬಿ ಟೀಮು, ಅದಕ್ಕೆ ನೀವು ಇದ್ದರೆ ಅದಕ್ಕೆ ಹೇಳ್ತಾವ್ರೆ ಅಂತ ಹೇಳಿ ಏನು ನಾವೇ ಸಿಕ್ಕಿರೋದು ಇವರಿಗೆ? ಈಗ ನಾನು ಅವತ್ತು ಸಹ ಸರ್ಕಾರ ಮಾಡ್ಬೇಕಾದ್ರೆ ಎರಡು ಸಾವಿರದ ಆರರಲ್ಲಿ ಎಂ ಪಿ ಪ್ರಕಾಶ್ ಬದುಕಿಲ್ಲ. ಎಂ ಪಿ ಪ್ರಕಾಶ್ ಅವ್ರ ಮನೆಗೆ ಹೋಗಿ ಹೇಳಿ ಬಂದೆ, ನನಗೆ ಮಂತ್ರಿ ಮುಖ್ಯಮಂತ್ರಿ ಆಗಬೇಕು ಅಂತ ಏನು ಹುಚ್ಚಿಲ್ಲ, ನೀವು ದಯವಿಟ್ಟು ಹಾಗೆ ಅಂತ. ಎಮ್ ಎಲ್ ಎಗಳು ಒಪ್ಪಲ್ಲ ಅಂದರು. ಕೊನೆಗೆ ಎಮ್ ಎಲ್ ಎಗಳು ಒತ್ತಡಕ್ಕೆ ಮಣಿಬೇಕಾಯಿತು. ಇಲ್ಲಿ ಸಿದ್ದರಾಮಯ್ಯವರು ಇದ್ದರು, ನಮ್ಮ ಹಲವಾರು ಪ್ರ ನಾಯಕರು ಇದ್ದರು. ಈ ಬಾರಿ ಕಾಂಗ್ರೆಸ್ ಜೊತೆ ಸರ್ಕಾರ ಮಾಡಿದಾಗ ದೇವೇಗೌಡರು ಮುಖ್ಯ ಅವರು ಎದುರಿಗೆ ಹೇಳಿದ್ದಾರೆ, ನಿಮ್ಮಲ್ಲೇ ಯಾರಾದರೂ ಮುಖ್ಯಮಂತ್ರಿ ಆಗಿ ಅಂತ ಹೇಳಿ. ನಮಗೆ ಕೊಡಿ ಅಂತ ನಾವೇನು ಹೋಗಿರಲಿಲ್ಲ, ಅವರೇ ಸರ್ಕಾರ ಮಾಡಬೇಕು ಅಂತ ಬಂದಂಥದ್ದು. ಎರಡು ಬಾರಿನೂ ಆಗಲೂ ಅಷ್ಟೇ, ನಾನೇನು ಯಡಿಯೂರಪ್ಪನ ಸರ್ಕಾರ ಮಾಡೋಣ ಬನ್ನಿ ಅಂತ ಕರೆದಿದ್ದಲ್ಲ, ಅವರೇ ನನ್ನ ಜೊತೆಲಿ ಮಾತನಾಡಿದ್ರು, ಇಲ್ಲ ನಾವಂತೂ ಅಲೈನ್ಮೆಂಟ್ ಮಾಡಬೇಕು ಅಂತ. ಅವರು ದೊಡ್ಡವರಿದ್ದು ಗೌರವ ಕೊಟ್ಟಿದ್ದೆ ಅವತ್ತು. ನನಗೂ ಅವತ್ತು ಅವತ್ತು ಅವಶ್ಯಕತೆ ಇತ್ತು. ಸಿದ್ದರಾಮಯ್ಯನವ್ರನ್ನ ಕಾಂಗ್ರೆಸ್ನಲ್ಲಿ ನಮ್ಮನ್ನು ಬಿಡಿಸೋದಕ್ಕೆ ಏನೇನು ಮಾಡಿದ್ರು ಹೋಗಿ ರಾಜಕೀಯ ನಡೆದೋಗಿತ್ತು. ಅದು ನನ್ನ ಪಕ್ಷ ನಾನು ಉಳಿಸ್ಬೇಕಾಗಿತ್ತು. ತಕ್ಷಣ ನನಗೂ ಸಮಸ್ಯೆಗಳಿತ್ತು, ನನ್ನ ಪಕ್ಷ ಉಳಿಸ್ಲಿಕ್ಕೆ ತೀರ್ಮಾನ ಮಾಡಿದ್ದು ನಿಜ. ಮುಖ್ಯಮಂತ್ರಿ ಆಗಬೇಕು ಅಂತಲ್ಲ, ಮುಖ್ಯಮಂತ್ರಿ ಆಗಿ ಇಲ್ಲೆಲ್ಲ ಹೇಳಿದ್ದಾರಲ್ಲ, ನೋಡಿದೆ ಒಂದು ಕಡೆ ಹೇಳ್ತಾರೆ ಸಿ ಟಿ ರವಿ ಅವರು, ಕೆಲವರಿಗೆ ಅದು ಪೂಜೆ ಫಲವೋ ಅದೃಷ್ಟ ಬಲವೋ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಲಾಟ್ರಿ ಹೊಡೆದು ಬಿಟ್ಟಿದೆ. ಹೌದು, ನಮಗೆ ಲಾಟ್ರಿನೇ ಹೊಡೆದಿದ್ದು. ನನಗೇನು ಈ ರಾಜ್ಯದ ಆರೂವರೆ ಕೋಟಿ ಜನ ನೀನು ಮುಖ್ಯಮಂತ್ರಿ ಆಗಪ್ಪ ಅಂತೇಳಿ ಅಧಿಕಾರ ಕೊಟ್ರಾ? ನಾನು ಸಾರ್ವಜನಿಕವಾಗಿ ಹೇಳ್ತಾ ಇದ್ದೇನೆ. ಆಕಸ್ಮಿಕವಾಗಿ ನಾನು ಹೇಳಿದೆ, ಕಳೆದ ಬಾರಿ ಹೇಳಿದೆ, ಸಾಂದರ್ಭಿಕ ಶಿಶು ಅಂದೆ. ಅದಕ್ಕೊಂದು ದೊಡ್ಡ ವ್ಯಾಖ್ಯಾನಗಳು ಮಾಡ್ಕೊಂಡ್ರಿ ಆ ಪದ ಬಳಸಿದ್ದಕ್ಕೆ. ಇಲ್ಲಿ ನನ್ನ ಪ್ರಶ್ನೆ, ಇಲ್ಲಿ ಹೇಳಿದ್ದಾರ ಲಾಟ್ರಿ ಪ್ರಧಾನಮಂತ್ರಿ, ಲಾಟ್ರಿ ಮುಖ್ಯಮಂತ್ರಿ. ಹೌದು, ದೇವೇಗೌಡರು ಲಾಟ್ರಿ ಪ್ರಧಾನಮಂತ್ರಿನೇ. ಅವ್ರೇನು ಮುನ್ನೂರು ಸೀಟ್ ತಗೊಂಡೆ ಇದು ಪ್ರಧಾನಮಂತ್ರಿ ಆದ್ರ? ಅವ್ರೇನೋ ದೈ ದೈವರ ಮೇಲೆ ಒಂದು ನಂಬಿಕೆ ಇತ್ತು, ಏನೋ ಒಂದು ಇದರಲ್ಲಿ ರಾಜಕೀಯದ ಘಟನೆ ಒಳಗೆ ಅವ್ರೇನು ಪ್ರಧಾನಮಂತ್ರಿ ಮಾಡಿ ಅಂತ ಅರ್ಜಿ ಹಾಕೊಂಡು ಹೋಗಿದ್ರ ಅಲ್ಲಿ.
ಹತ್ತು ತಿಂಗಳು ಪ್ರಧಾನಮಂತ್ರಿಯಾಗಿ ಈ ದೇಶಕ್ಕೆ ಏನು ಕೊಟ್ಟಿದ್ದಾರೆ, ಇತಿಹಾಸ ಬರೆಯೋರು ಮುಂದೆ ಬರೀತಾರೆ. ಒಬ್ಬ ಕನ್ನಡಿಗನಾಗಿ ಏನು ಕೆಲಸ ಮಾಡಿದ್ದಾನೆ ಗೊತ್ತಿದೆ ನಮಗೆ, ಯಾವ ಥರ ನಡೀತು ಅಲ್ಲಿ ಅವತ್ತು ಅಂತ ಹೇಳಿ. ಏನು ತಪ್ಪು ಮಾಡಿದ್ರು ಅಂತ ತೆಗೆದ್ರು, ಗೌರವವಾಗಿ ಬಂದರು, ಸೀಟ್ ಉಳಿಸ್ಕೋಬೇಕು ಅಂತ ಕೂರ್ಲಿಲ್ಲ ಅಲ್ಲಿ. ನಾನೇ ರಿಕ್ವೆಸ್ಟ್ ಮಾಡಿದೆ ಅವರಿಗೆ, ಸ್ವಾಭಿಮಾನ ಕಳ್ಕೊಂಡು ಒಂದು ಒಂದು ಕ್ಷಣ ಇಲ್ಲಿ ಇರೋದಿಲ್ಲ ಅಂತೇಳಿ ರಾಜೀನಾಮೆ ಬಿಸಾಕ್ ಬಂದರು. ಅವತ್ತು ವಾಜಪೇಯಿ ಅವರು ಸ್ಲಿಪ್ ಕಳಿಸಿದ್ರು, ನಾನು ಇದ್ದೆ ಲೋಕಸಭೆಯಲ್ಲಿ, ಮುಂದುವರಿಸ್ತೀವಿ, ಬೆಂಬಲ ಮುಂದುವರಿರಿ ಅಂತ ಹೇಳಿ ಬಿಟ್ಟು ಬಂದಂಥದ್ದು. ಇಲ್ಲಿ ಇವತ್ತು ನಾನು ಹೇಳ್ತಕ್ಕಂಥದ್ದು, ನಾವು ಲಾಟ್ರಿ ಮುಖ್ಯಮಂತ್ರಿನೋ ಲಾಟ್ರಿ ಪ್ರಧಾನಮಂತ್ರಿನೋ ದೈವೇಚ್ಛೆ ಅದು. ಎರಡು ಬಾರಿ ಮುಖ್ಯಮಂತ್ರಿ ಆಗಬೇಕು ಅವ್ರು ಮೂವತ್ತೇಳು ಸ್ಥಾನ ಇಟ್ಕೊಂಡು ದೇವ್ ದೈವೇಚ್ಛೆ ತಾನೇ, ಅದಾಗ್ಲಿಕ್ಕೆ ಸಾಧ್ಯವಾ? ಈ ದೇಶದಲ್ಲಿ ಎಷ್ಟು ಜನ ಇಪ್ಪತ್ತು ಸೀಟು ಮೂವತ್ತು ಸೀಟ್ ತಗೊಂಡು ಇವತ್ತೇನು ಹಾಕಲಿ, ಎಂಬತ್ತು ಸೀಟ್ ತೊಂಬತ್ತು ಸೀಟ್ ತಗೊಂಡು ಹಾಕ ಆಗ್ಲಿಕ್ಕಾಗಿಲ್ಲ. ಅದರಿಂದ ಇಲ್ಲಿ ನಮ್ಮನ್ನ ಲಾಟ್ರಿ ಮುಖ್ಯಮಂತ್ರಿ ಇದೆಲ್ಲ ಇರಲಿ. ಅವತ್ತು ಈ ಅಂಗವಿಕಲ ವಿಕಲಚೇತನ ಮಗು ನಿಮಗೆ ಬೆಂಬಲ ಕೊಡದೆ ಹೋಗಿದ್ರೆ ಬೆಂಬಲ ಕೊಡದೆ ಹೋಗಿದ್ರೆ ಇವತ್ತು ಎಲ್ಲಿರ್ತಿದ್ರಿ? ಈ ವಿ ವಿಕಲಚೇತನ ಮಗು ಜೀವ ಕೊಟ್ಟಿದ್ದು ನಿಮಗೆ. ಹೇಳಿದ್ ನಾನು ಬೆಳಗ್ಗೆ, ಯಾರಿಗೋ ಕೆಲಸ ಕೊಟ್ಟವಲ್ಲ, ಎಂಬತ್ತು ಸಾವಿರ ಸಂಬಳ ತಗೋತಾವ್ರೆ ವಿಕಲಚೇತನ ಮಕ್ಕಳು ಇವತ್ತು. ವಿಕಲಚೇತನರಿಗೂ ಅವಕಾಶ ಸಿಕ್ಕಿದ್ರೆ ಈ ಪಕ್ಷ ವಿಕಲಚೇತನ ಪಕ್ಷ ಹೌದು, ಮೂವತ್ತು ಸ್ಥಾನ ಗೆದ್ದು ಎರಡು ಬಾರಿ ಮುಖ್ಯಮಂತ್ರಿ ಆಗೋದೆ. ಅದಕ್ಕೆ ಈ ಬಾರಿ ನೂರಿಪ್ಪತ್ತು ನೂರ ಇಪ್ಪತ್ತೈದು ಸ್ಥಾನ ಗೆಲ್ಲೇಬೇಕು ಅಂತಕ್ಕಂಥದ್ದಕ್ಕೆ ಹೊರಟಿದ್ದೇನೆ. ನೀವು ಆಂತರಿಕವಾಗಿ ನಿಮ್ಮ ನಿಮ್ಮ ಚರ್ಚೆಗಳೇನು ಗೊತ್ತಿಲ್ವಾ ನನಗೆ? ನನಗೂ ಗೊತ್ತಿದೆ. ಇಡೀ ದ ರಾಜ್ಯದ ಜನರ ಮೀ ನಾಡಿ ಮಿಡಿತ ಇವತ್ತು ಹತ್ತಿರದಲ್ಲಿ ಕಂಡಿದ್ದೆ ನಾನು. ಸದಾಕಾಲ ಏನು every day is not Sunday, ಏನು ಎಲ್ಲ ನೀವೇ ಇರೋಕ್ಕಾಗಲ್ಲ. ಇತಿಹಾಸದ ಪುಟಗಳನ್ನು ತೆಗೆದ್ರೆ ಚಕ್ರ ಉರುಳುತ್ತೆ, ಕಾಲು ಚಕ್ರ. ಇವತ್ತು ಮೇಲಿದ್ದವರು ನಾಳೆ ಇಳಿಲೇಬೇಕು. ಇದು ಇತಿಹಾಸ. ಇದು ಎರಡೂ ಸರ್ಕಾರದಲ್ಲಿ ಅನುಭವಿಸಿದ್ದೇನೆ. ಕೇವಲ ಎರಡೇ ತಿಂಗಳಿಗೆ ಸರ್ಕಾರ ರಚನೆ ಮಾಡಿದ್ರೆ ಎರಡು ಸಾವಿರದ ಆರರಲ್ಲಿ ನೂರೈವತ್ತು ಕೋಟಿ ಹಗರಣ ಅಂತೇಳಿ ನನ್ನ ಮೇಲೆ ತಂದುಬಿಟ್ರು, ಕಲೆಕ್ಷನ್ ಮಾಡಕ್ಕೆ ಕೊಟ್ಬಿಟ್ಟ ಅಂತ ಹೇಳಿ ಯಾರೋ ಇಬ್ಬರು ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿದೆ ಅಂತ. ಎರಡೇ ತಿಂಗಳಿಗೆ ಸಹಿಸ್ಕೊಂಡೆ. ಮತ್ತೆ ಅದೇ ಸರ್ಕಾರದಲ್ಲಿದ್ದ ಒಬ್ಬ ಕ್ಯಾಬಿನೆಟ್ ಮಂತ್ರಿ ನನ್ನನ್ನು ಕೊಲೆ ಮಾಡಲಿಕ್ಕೆ ಮುಖ್ಯಮಂತ್ರಿ ಸುಪಾರಿ ಕೊಡ್ಸವ್ರೆ ಅಂತೇಳಿ ಕಂಪ್ಲೇಂಟ್ ಕೊಡ್ತಾರೆ. ಅದನ್ನು ಸಹಿಸ್ಕೊಂಡಿದ್ದೆ, ಅದನ್ನು ಸಹಿಸ್ಕೊಂಡೆ. ನಾನು ಕುತಂತ್ರದ ರಾಜಕಾರಣ ಮಾಡೋದಾಗಿದ್ರೆ ಒಂದು ರೀಸನ್ ಕೊಟ್ಟು ಆಗಲೇ ಹೊರಗಡೆ ಬರ್ಬೋದಾಗಿತ್ತು. ಹೇಳ್ತಾರೆ ನಮ್ಮ ವಿರೋಧ ಪಕ್ಷದ ನಾಯಕರು, ಇವತ್ತು ಬಿ ಜೆ ಪಿ ಸರ್ಕಾರ ಇಲ್ಲಿ ಬರಲಿಕ್ಕೆ, ಇಷ್ಟು ಭದ್ರವಾಗಿ ಬೆಳೀಲಿಕ್ಕೆ ಕುಮಾರಸ್ವಾಮಿ ಕಾರಣ ಅಂತಾರೆ. ಅವರೊಂದು ಕಡೆ ನಮ್ಮನ್ನು ಆಪಾದನೆ ಮಾಡ್ತಾರೆ. ಕುಮಾರಸ್ವಾಮಿ ಬೀದಿ ಬೀದಿಯೆಲ್ಲ ಹೇಳ್ಕೊಂಡು ಹೊರಟವ್ರೆ, ಕುಮಾರಸ್ವಾಮಿ ಬಿ ಜೆ ಪಿ ಜೊತೆ ಸರ್ಕಾರ ಮಾಡಿ ಇವತ್ತು ಆ ಸರ್ಕಾರ ಬರ್ಲಿಕ್ಕೆ ಕಾರಣ.
ಇದನ್ನು ಹೇಳ್ತಾರೆ ಅವರು. ಅವತ್ತು ಮೊದಲು ಜನತಾದಳ ಕಾಂಗ್ರೆಸ್ಸಿನ ಸರ್ಕಾರ ಮಾಡಿತ್ತು, ಆ ಯಾಗ ನಡೀತು, ಅದೆಲ್ಲ ಒಂದು ಇತಿಹಾಸ ಇದೆ, ಅವೆಲ್ಲ ಹೇಳಲಿಕ್ಕೆ ಹೋಗೋದಿಲ್ಲ. ಯಾವ ರೀತಿ ನಡ್ಕೊಂಡ್ರು ಅವತ್ತು ಸರ್ಕಾರ ಮಾಡಿ ಕಾಂಗ್ರೆಸ್ ಜೆ ಡಿ ಎಸ್ ಸರ್ಕಾರದಲ್ಲಿ. ಅಂತಿಮವಾಗಿ ದೇವೇಗೌಡರು ಚುನಾವಣೆಗೆ ಹೋಗಬೇಕು ಅಂತ ತೀರ್ಮಾನ ಮಾಡಿದ್ದವರು. ಗೋವಿಂದ ಕಾರಜೋಳ ಅವರು ಇಲ್ಲ ಇಲ್ಲಿ, ಬಂದು ಚರ್ಚೆ ಮಾಡಿದ್ರು. ಉದಾಸಿ ಅವರು ನಮ್ಮ ಮುಂದೆ ಇವತ್ತಿಲ್ಲ, ಅವ್ರು ತೀರ್ಕೊಂಡು ಹೋಗಿದ್ದಾರೆ. ಇಮಿಡಿಯೇಟಾಗಿ ತಕ್ಷಣ ಚುನಾವಣೆಗೆ ಹೋಗೋದು ಬೇಡ, ಒಂದು ತಾತ್ಕಾಲಿಕ ಒಂದು ಸರ್ಕಾರ ಮಾಡಿ, ನಾವೆಲ್ಲ ಜನತಾ ಪರಿವಾರದವರು, ಮುಂದೆಲ್ಲ ನಾವು ಒಂದಾಗಬೇಕಾಗಿ ಬರ್ಬೋದು ಅದನ್ನು ಹೇಳಿದ್ರು. ಅಲ್ಲಿ ಕೂತಿದ್ದಾರೆ ನಮ್ಮ ಹಿರಿಯ ನಾಯಕರು ಯಡಿಯೂರಪ್ಪನವರು, ಅವ್ರು ನೊಂದಿದ್ರು ಅವತ್ತು ಆ ಕಾಲದಲ್ಲಿ. ಬಿ ಜೆ ಪಿ ಪಕ್ಷ ಕಟ್ಟಿದ್ರ ಬಗ್ಗೆ ಹೇಳಿದ್ದಾರೆ ಇಲ್ಲಿ ನಿನ್ನೆ ಸಿ ಟಿ ರವಿ ಅವರು, ಅವರೊಬ್ಬರೇ ಶಾಸಕರಾಗಿ ಹೋರಾಟ ಮಾಡ್ಕೊಂಬಂದು ಪಕ್ಷ ಕಟ್ಕೊಂಬಂದ್ರು ಅಂತಕ್ಕಂದ್ರೆ ಎಕ್ಸ್ಪ್ಲೈನ್ ಮಾಡಿದ್ರು. ಒಪ್ಕೋತೀನಿ, ಅವ್ರ ಪಕ್ಷ ಕಟ್ಟಬೇಕಾದ್ರೆ ಇಲ್ಲಿ ಬಿ ಜೆ ಪಿ ಭದ್ರವಾಗೇನು ಇರಲಿಲ್ಲ. ದೆಹಲಿಯ ನಾಯಕರು ಮುಖ ನೋಡೇನು ಓಟ್ ಹಾಕ್ತಿರ್ಲಿಲ್ಲ ಅವತ್ತು. ಇಲ್ಲಿಯ ಬಿ ಜೆ ಪಿಯ ನಾಯಕತ್ವ ವಹಿಸಿ ಅವರೇನು ಹೋರಾಟ ಮಾಡ್ತಿದ್ರು, ಅದ್ರ ಮೇಲೆ ಪಕ್ಷ ಅವತ್ತು ಬಂತು. ಎರಡು ಸಾವಿರದ ನಾಲ್ಕರಲ್ಲಿ ಎಪ್ಪತ್ತೊಂಬತ್ತು ಸೀಟ್ ಮೊದಲನೇ ಬಾರಿಗೆ ಬಂದರು ನಲವತ್ತು ಸೀಟಿಂದ. ಅವತ್ತು ಏನೇ ನಡೀತಿತ್ತು ನಾನು ಅಲ್ಲಿ ಕೂರ್ತಿದ್ದೆ ಮೂಲೆಯಲ್ಲಿ, ಮೊದಲನೇ ಬಾರಿಗೆ ಶಾಸಕನಾಗಿ ಬಂದಿದ್ದೆ. ಇತಿಹಾಸ ಅವೆಲ್ಲ. ಕೊನೆಗೆ ನಮಗೂ ಅವ್ರಿಗೂ ಏನು ಚರ್ಚೆ ಆಗಿತ್ತು ಅದೆಲ್ಲ ನಾನು ಹೇಳೋದಿಲ್ಲ ಇಲ್ಲಿ ಸದನದಲ್ಲಿ, ಬೇಕಿಲ್ಲ, ಅವಶ್ಯಕತೆ ಇಲ್ಲ ಈಗ. ಆದರೆ ನಮ್ಮ ಯತ್ನಾಳ್ ಅವರು ನಿನ್ನೆ ಈ ಕಾನ್ವರ್ಸೇಷನಲ್ಲಿ ಒಂದು ಕಡೆ ಹೇಳಿದ್ದಾರೆ, ಇಲ್ಲಿ ಅವ್ರು ಇಂಟರ್ಫಿಯರ್ ಆಗಿ ಯತ್ನಾಳ್ ಅವ್ರು ಏನು ಹೇಳ್ತಾರೆ, ಇದೇ ನನ್ನ ಮೇಲೆ ಇರೋ ಆಪಾದನೆ ತಾನೆ, ನಮ್ಮ ವಿರೋಧ ಪಕ್ಷದ ನಾಯಕರು ಭಾಷಣ ಮಾಡೋದಿದೆ, ಕುಮಾರಸ್ವಾಮಿ ಅವರು ಅಧಿಕಾರ ಕೊಟ್ಬಿಟ್ಟಿದ್ರು ಬಿ ಜೆ ಪಿಗೆ, ಹಸ್ತಾಂತರ ಮಾಡಿಬಿಟ್ಟಿದ್ರು ಇಪ್ಪತ್ತು ತಿಂಗಳು, ಬಿ ಜೆ ಪಿ ಆಗಲೇ ಕಂಪ್ಲೀಟ್ ಮುಳುಗೋಗ್ಬಿಡೋದು, ಅಧಿಕಾರ ಕೊಡದೆ ಅವರಿಗೆ ಸಿಂಪತಿ ಕೊಟ್ಬಿಟ್ರು ಜನಗಳ ಮುಂದೆ. ಅದನ್ನು ಹೇಳ್ಕೊಂಡು ನನ್ನ ಮೇಲೆ ಆಪಾದನೆ ಮಾಡ್ತಾ ಇದ್ದಾರೆ ಪಬ್ಲಿಕ್ನಲ್ಲಿ. ಈಗ ಅಧ್ಯಕ್ಷರೇ, ಇಲ್ಲಿ ಬಸವನಗೌಡ ಪಾಟೀಲ್ ಅವರು ಹೇಳಿದ್ದಾರೆ, ಇಲ್ಲಿ ಬಿ ಜೆ ಪಿಗೆ ದ್ರೋಹ ಮಾಡಿರುವುದರಿಂದ ನಿಮ್ಮ ಪರಿಸ್ಥಿತಿ ಈಗ ಆಗಿದೆ, ಇಲ್ಲದಿದ್ದರೆ ಇಪ್ಪತ್ತು ಇಪ್ಪತ್ತು ತಿಂಗಳ ಅಧಿಕಾರವನ್ನು ನಮಗೆ ಕೊಟ್ಟಿದ್ದರೆ ಈಗ ನೀವೇ ಅಧಿಕಾರದಲ್ಲಿ ಇರುತ್ತಿದ್ದೀರಿ. ಯಾರಿಂದ ಯಾರಿಗೆ ಅನ್ಯಾಯವಾಗಿದೆ ಎಂದು ಹೇಳಿ. ಇಪ್ಪತ್ತು ಇಪ್ಪತ್ತರಲ್ಲಿ ನೀವು ಮೋಸ ಮಾಡಿದಿರಿ, ಅದಕ್ಕೆ ನಿಮಗೆ ಅನ್ಯಾಯವಾಗಿದೆ. ಇದನ್ನು ಮೊನ್ನೆ ಇಲ್ಲಿ ಪ್ರಸ್ತಾಪ ಮಾಡಿದ್ದೀರಿ. ಅಧ್ಯಕ್ಷರೇ, ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಕ್ಯಾಸೆಟ್ಟೇ ಇದೆ, ಬೇಕು ಅಂದರೆ ಅವ್ರು ಮಾತಾಡಿರೋ ವಿಡಿಯೋ ಕಳಿಸಿದ್ರಲ್ಲ ಅವ್ರನ್ನ ಹೊರಗಡೆಗೆ, ಅವ್ರ ಭಾಷಣ ಏನು ಮಾಡಿದರು, ಯಾವ ಕುಮಾರಸ್ವಾಮಿಯವರು ನನ್ನ ಜೊತೆ ಸರ್ಕಾರ ಮಾಡ್ತೇನೆ ಅಂತ ಇಪ್ಪತ್ತು ತಿಂಗಳು ಮುಖ್ಯಮಂತ್ರಿ ಆಗಿದ್ದರು, ಅದಾದ ಮೇಲೆ ಇಪ್ಪತ್ತು ತಿಂಗಳು ಮುಖ್ಯಮಂತ್ರಿ ಸ್ಥಾನ ನನಗೆ ಬಿಟ್ಟುಕೊಡಬೇಕಾಗಿತ್ತು, ಬಿಟ್ಟುಕೊಟ್ರು. ಇಷ್ಟಾದರೂ ಸಹ ನಮ್ಮ ಪಕ್ಷದ ನಾಯಕರು ನನಗೆ ಬೆನ್ನಿಗೆ ಚೂರಿ ಹಾಕಿ ನಂಬಿಕೆ ದ್ರೋಹ, ವಿಶ್ವಾಸ ದ್ರೋಹವನ್ನು ಮಾಡಿದರು.
ಇದು ಮಾಜಿ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಹೇಳಿರ್ತಕ್ಕಂಥದ್ದು. ಇದು ನಾವು ಅಧಿಕಾರ ಕೊಟ್ಟೆ ನಾನು, ಹೌದು, ಆಗ ಸ್ವಲ್ಪ ಅಧಿಕಾರ ಕೊಡೋದಕ್ಕೆ ಸ್ಟ್ರಗಲ್ ಆಯಿತು. ಕಾರಣ, ನಾವು ಇಪ್ಪತ್ತು ಇಪ್ಪತ್ತರ ಸರ್ಕಾರ ಮಾಡಿದಾಗ ದೆಹಲಿ ನಾಯಕರು ಯಾರು ಬಂದಿಲ್ಲಿ ಪಾಲ್ ಪಾಲ್ದಾರರಾಗಿರಲಿಲ್ಲ. ನಾವು ರಾಜ್ಯ ಮಟ್ಟದಲ್ಲೇ ಯಡಿಯೂರಪ್ಪನವರು ನಾವು ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡಿದ್ದು. ನಮ್ಮ ಶಾಸಕರುಗಳದ್ದು ಒಂದು ಕಡೆ ಒತ್ತಡ, ಆ ಇದ್ರ ಮೇಲೆ ಚುನಾವಣೆಗೆ ಹೋಗೋದು ಬೇಡ ಅಂತ ಹೇಳಿ ತಕ್ಷಣಕ್ಕೆ ಅವತ್ತು ಸರ್ಕಾರ ಮಾಡಿದ್ದು ನಿಜ. ನಾನು ಇಪ್ಪತ್ತು ತಿಂಗಳು ನಾನು ದೇವ್ರ ಸಾಕ್ಷಿಯಾಗಿ ಹೇಳ್ತೀನಿ, ನಾನು ಅಧಿಕಾರ ಕೊಡ್ಲಿಕ್ಕೆ ಪ್ರಾಮಾಣಿಕವಾಗಿದ್ದವನು. ದೆಹಲಿಯಿಂದ ಅಲ್ಲ, ಒಂದು ನಿಮಿಷದ ಹೇಳ್ಬೇಕು, ಯಾಕಂದ್ರೆ ಹಾಂ ಒಂದೇ ನಿಮಿಷ, ಆಮೇಲೆ ನೀವು ಕ್ಲಾರಿಫಿಕೇಶನ್ ಕೊಡಿ.
ಕೇಳಿ ಕೇಳಿ ಈ ತರ ಹೇಳ್ಕೊಂಡು ಹೋಗ್ಬಿಟ್ರೆ ನಾವು ಕೂತ್ಕೊಂಡು ಒಂದ್ ನಿಮಿಷ ಇಲ್ದೆ
ಯಡಿಯೂರಪ್ಪನವ್ರು ಇದಾರಲ್ಲ,
ಇರ್ಲಿ, ಯಡಿಯೂರಪ್ಪನವ್ರ ಪಾಪ ಇರ್ತಾರೆ.
ಹಾಂ
ಹಂಗಿದ್ಮೇಲೆ ನೀವು ಅವಿಶ್ವಾಸ ನಿರ್ಣಯ ಅಥವಾ ವಿಶ್ವಾಸ ನಿರ್ಣಯ ಯಡಿಯೂರಪ್ಪನವ್ರು ಇಲ್ಲಿ ಕೇಳಿದ್ರೆ ಕೈ ಎತ್ತಬೇಕಾಗಿತ್ತು.
ಯಾವುದು ಒಂದು ನಿಮಿಷ ಹೇಳೋರಿಗೆ ಕೇಳಿ, ಇಲ್ಲಿ ಅಲ್ಲಿ ಏನಾಯ್ತು ಅನ್ನೋದು ಹೇಳ್ಬೇಕಲ್ಲ, ಹೇಳಿ ಕೇಳಿ.
ಯಡಿಯೂರಪ್ಪ ಬಂದಿಲ್ಲಿ ವಿಶ್ವ ಅವ್ರು ದ್ರೋಹ ಮಾಡಿದ್ರು ಸರ್, ನೀವೇನ್ ಮಾಡಿರಿ? ನೀವೇ ಕಾಂಗ್ರೆಸ್ನವ್ರ ಜೊತೆ ಸೇರ್ಕೊಂಡು ಕೈ ಎತ್ತಿರಿ?
ಇಲ್ಲಿ ನಾನು ಹೇಳೋದು ಕೇಳಿ, ನಿಮಗೆ ವಿಷಯ ಗೊತ್ತಿಲ್ಲ, ನಿಮಗೆ ವಿಷಯ ಗೊತ್ತಿಲ್ಲ, ಕೂತ್ಕೊಳ್ಳಿ ಸರ್, ನಿಮಗೆ ವಿಷಯ ಗೊತ್ತಿಲ್ಲ, ಸತ್ಯ ಹೊರಗೆ ಬರಬೇಕಲ್ಲ, ಕೇಳ್ತೀನಿ ಕೇಳಿ.
ಯಡಿಯೂರಪ್ಪನವರು ವಿಶ್ವಾಸ ಮತ ಯಾಚನೆ ಮಾಡಿದಾಗ ನೀವ್ ಯಾರಿಗೆ ಕೈ ಎತ್ತಿರಿ? ನಾನು ಕೂತಿದ್ನಲ್ಲ ಸರ್ ಇಲ್ಲೇ, ನಾನು ಅಲ್ಲೇ ಕೂತಿದ್, ನಾನು ಅದೇ ಹೇಳ್ತಿದ್ದೀನಿ.
ಹೇಳ್ ಇಲ್ಲಿ ಕೂತಿದ್ರಿ ನೀವು, ಅಲ್ಲಿರ್ಲಿಲ್ಲ, ಈ ಕಡೆ ಇದ್ದವರು ಈ ಕಡೆ ಇದ್ದವ್ರು ಕೂತ್ಕೊಂಡು ನಾನು ಹೇಳೋದನ್ನ ವಾಸ್ ಕೇಳಿ ಸರ್, ವಾಸ್ತವಾಂಶ ಏನಾಗಿದೆ ಹೇಳ್ತೀನಿ ಕೇಳಿ.
ವಿಶ್ವಾಸ ಮತ ಯಾಚನೆ ಏನಾದ್ರು ನೀವು ಅದನ್ನ ಗೌರವ ಉಳಿಸ್ಬಿಟ್ಟಿದ್ರೆ ಕತೆ ಬೇರೆ ಆಗೋದು.
ಇದು ನಾನು ಹೇಳಿರೋ ಹೇಳಿಕೆ ಅಲ್ಲ, ಇದು ನಾನು ಕೊಟ್ಟ ಹೇಳಿಕೆ ಅಲ್ಲ. ಅಂದ್ರೆ ಅವ್ರು ಏನ್ ಬೇಕಾದ್ರೂ ಹೇಳ್ಬೋದಾ? ಹೇಳಿ, ಹೇಳ್ತೀನಿ ಕೇಳಿ, ಕೊಡಿ ಕೇಳ್ರಿ.
ನೀವು ಅಧಿಕಾರ ಕೊಟ್ಟಿದ್ದೆ ಅಂತ ಹೇಳಿದವರು ವಿಶ್ವಾಸ ಮತ ಯಾಚನೆಯಲ್ಲಿ ಕಾಂಗ್ರೆಸ್ ಜೊತೆಗೆ ಯಾಕೆ ಕೈ ಎತ್ತಿರಿ?
ನಾನು ನಾನು ಹೇಳೋದು ಕೇಳಿ, I am not yield yielded. ನಾನು ಹೇಳ್ತೀನಿ ಕೇಳಿ, ಹೇಳ್ತೀನಿ ಕೇಳಿ.
ದಾಖಲೆ ಇದೆಯಲ್ಲ ಅಲ್ಲಿ, ಅಸೆಂಬ್ಲಿ ರೆಕಾರ್ಡ್ ಇಲ್ವಾ?
ಆಗಲಿ, ರೆಕಾರ್ಡ್ ಸತ್ಯ ಇರೋದದು, ಇಲ್ಲ ಅಂತ ನೀವು ಹೇಳಿ, ಅದು ಇಲ್ಲೇ ಇದ್ರೆ ಹೇಳಿ, ಅದು ಇಲ್ಲೇ ಇದ್ರೆ ಹೇಳಿ, ನೀವು ಇಲ್ಲ ಅಂತ ಹೇಳಿ, ಅಲ್ಗಳಿರಿ ನೀವು.
ಅಲ್ಲ, ನೀವು ಕೈ ಎತ್ತಿದ್ದ ಯಡಿಯೂರಪ್ಪನವ್ರ ಸರ್ಕಾರ ಬೀಳಿ ಅಂತ ಕೈ ಎತ್ತಿ ಹೋಗ್ಬಿಟ್ಟು ನಾನ್ ಬಿಟ್ಕೊಟ್ಟಿದ್ದೆ ಬಿಟ್ಕೊಟ್ಟಿದ್ದೆ ಅಂದ್ರೆ
ಹೇಳ್ಬೇಕು ಹೇಳ್ಬೇಕಲ್ಲ, ನಾನು ಇಲ್ಲಿ ಹೇಳಿದ್ರಲ್ಲ, ನಾನು ಅನ್ಯಾಯ ಮಾಡಿದೆ ಅಂತ ಹೇಳಿಲ್ವಾ ಇಲ್ಲಿ? ಅವ್ರು ಹೇಳಿಲ್ವಾ ಅವ್ರು? ಹೌದು, ಅನ್ಯಾಯ ಯಾಕಾಯ್ತು ಹೇಳ್ಬೇಕಲ್ಲ ಅದು ರಾಜ್ಯದ ಜನತೆ ಮುಂದೆ. ಆ ತಲೆ ಮೇಲೆ ಎಷ್ಟೋ ಸಲ ಹೊತ್ಕೊಂತಿರ್ಬೇಕು ನಾನು. ಇಲ್ಲಿ ಪರಿಸ್ಥಿತಿ ಹೇಳಿ ಸರ್, ದಯವಿಟ್ಟು ಆಮೇಲೆ ಬೇಕಾದ್ರೆ ಉತ್ತರ ಕೊಡಿ. ಇಲ್ಲಿ ತೆರೆದೇ ಹೋಗಿದ್ರೆ ನಾನು ಯಾಕೆ ಮಾತಾಡ್ತಿದ್ದೆ? ನೀವು ನೀವು ಅನ್ಯಾಯ ಮಾಡಿದ್ರಿ ಅಂತ ಅವ್ರು ಹೇಳಿದ್ದಕ್ಕೆ ನಾನು ಹೇಳ್ಬೇಕಲ್ಲ, ಯಾರಿಂದ ಅನ್ಯಾಯ ಆಯಿತು ಅಂತೇಳಿ. ಅದು ಯಡಿಯೂರಪ್ಪನವರೇ ಹೇಳಿದ್ದಾರೆ ಯಾರಿಂದ ಅನ್ಯಾಯ ಆಯಿತು ಅಂತೇಳಿ. ಅದ್ರ ಜೊತೆಗೆ ಅವತ್ತು ನಾನು ಹೇಳಿದ್ದೇನೆ, ಎಂಥದೋ ಬಂತಲ್ಲ ಅಗ್ರಿಮೆಂಟ್ ಸೈನ್ ಹಾಕಬೇಕು ಅಂತ ಹೇಳಿ. ದೆಹಲಿಯಿಂದ ಬಂದರು, ಅಧಿಕಾರ ಹಸ್ತಾಂತರ ಮಾಡ್ತಕ್ಕಂಥ ವಿಷಯ ಬಂದಾಗ ಮೊದಲು ಸರ್ಕಾರ ಮಾಡ್ಬೇಕಾದ್ರೆ ಯಾರೂ ಬಂದವರಲ್ಲ ದೆಹಲಿಯವರು, ನಂತರ ಬಂದರು. ಬಂದು ಏನೇನು ಮಾಡ್ಕೊಂಡ್ರು ನನಗೇನು ಗೊತ್ತು. ಕೊನೆಗೆ ಅದೆಂಥ ಒಂದು ಅಗ್ರಿಮೆಂಟ್ ಅಂತ ಬಂತು. ನಾನು ಯಡಿಯೂರಪ್ಪನವ್ರು ಕನ್ವಿನ್ಸ್ ಮಾಡಿದೆ, ಹೇಳಿದೆ ಸೈನ್ ಹಾಕ್ಬಿಟ್ಟು ಕಸದ ಬುಟ್ಟಿಗೆ ಹಾಕಿ ಅದನ್ನು ಒಮ್ಮೆ ನೀವು ಸರ್ಕಾರ ಮಾಡ್ಕೊಳ್ಳಿ ಅಂತ. ಸೈನ್ ಹಾಕ್ಲಿಕ್ಕೆ ಅವ್ರು ಒಪ್ಪಿಸ್ಲಿಲ್ಲ, ಅವ್ರು ಒಪ್ಪಲಿಲ್ಲ ಅವರಲ್ಲಿ. ಅಲ್ಲಿ ಇನ್ನೊಂದು ಕಡೆ ಡ್ರಾಮಾ ಮಾಡ್ಕೊಂಡ್ರು. ಅದಕ್ಕೆ ಬಲಿಪಶು ನಾನು ಅದನ್ನು ಅವತ್ತು ಆಕ್ಚುಲಿ. ಇಲ್ಲ ಇಲ್ಲ, ಅದು ಕೇಳಿ ಸರ್, ನಡೆದಿರೋದು ಹೇಳ್ಬೇಕು, ಹೇಳಿ ಇದೇನು ಹೇಳಿ ನೀವು ನೀವು ಕ್ಲಾರಿಫೈ ಮಾಡಿ.
ನೀವೇನ್ ಮಾತಾಡ್ತಿದ್ದೀರಿ ಅನ್ನೋದು ಈ ಸಭೆಗೆ ಅರ್ಥ ಆಗ್ಬೇಕು. ನಾನು ಅವತ್ತು ಈ ಸಭೆಯಲ್ಲಿ ನಾನು ಇದ್ದವನು. ನೀವು ಸಹಾಯ ಮಾಡಿದ್ರೆ, ನೀವು ಆ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿದ್ದಿದ್ರೆ ಇಲ್ಲಿ ವಿಶ್ವಾಸ ಮತನ ಯಡಿಯೂರಪ್ಪನವ್ರ ಯಾಚನೆ ಮಾಡಿದಾಗ ಯಾಕೆ ಸಪೋರ್ಟ್ ಮಾಡಲಿಲ್ಲ ಅನ್ನೋದಷ್ಟೇ ನಾವು ಕೇಳೋದು.
ಏನ್ ಹೇಳ್ತೀರ್ರಿ? ಅವ್ರೇನ್ ಅವ್ರ್ಯಾರಾದ್ರೂ ನಾವು ಯಡಿಯೂರಪ್ಪನವ್ರ ವಿರುದ್ಧ ಕೈ ಎತ್ತಕ್ ಬಂದಿದ್ರ ಅಸೆಂಬ್ಲಿಲಿ? ನೀವು ನಾನ್ ನಾನು ಯಡಿಯೂರಪ್ಪನವ್ರಿಗೆ ಹಸ್ತಾಂತರ ಮಾಡಿದೆ, ನೀವು ವಿಶ್ವಾಸ ಮತ ಯಾಚನುವಾಗ ಮೋಸ ಮಾಡಿ ವಿಶ್ವಾಸ ಮತ ಯಾಚನೆಯಲ್ಲಿ ವಿರುದ್ಧವಾಗಿ
ಆಮೇಲೆ ಅದನ್ನೇ ಅಲ್ಲಿಗೆ ಬರ್ತಾ ಇದಾರೆ ಹೇಳಿ ಸರ್, ಅಲ್ಲಿಗೆ ಬರ್ತಾ ಅಲ್ಲಿಗೆ ಬರ್ತಾ
ಈಗ ಅವ್ರು
ಕೈ ಎತ್ತಿ
ಇದಾರಲ್ಲ,
ಹೇಳ್ತಾ ಇರೋದೇ ಅದನ್ನೇ ಅಲ್ವಾ?
ಯಡಿಯೂರಪ್ಪನವ್ರಿಗೆ ಹಸ್ತಾಂತರಿಸಿದ್ದು
ಅವ್ರಿಗೆ ಹೇಳೋದಕ್ಕೆ
ಅಲ್ಲಿಗೆ ಬರ್ತಾ ಇದಾರೆ ಸರ್.
ಯಾರು ಯಡಿಯೂರಪ್ಪನವ್ರಿಗೆ ಹಸ್ತಾಂತರ
ಹೇಳಕ್
ಅವಕಾಶ ಕೊಡದೆ ಮದ್ ಮಧ್ಯೆ ಎದ್ದು
ನೀವು ಕೊಟ್ಬಿಟ್ರೆ
ಬಿಡಿ, ಕೋರ್ಟ್ ಆಫ್ ಮೆಂಬರ್ಸ್ ಅಂತ
ನಿಂತ್ಕೊಂಡ್ರೆ ಹೆಂಗಾಯ್ತದೆ?
ಕಿತ್ಕೊಳದ
ಹೇಳಿ.
ಅದನ್ನೇ ಹೇಳಕ್ ಬಿಡಿ ಅವ್ರನ್ನ,
ಏನಕ್ಕೆ ಏನು ಏನು ಕೈ
ಏನ್ ಹೇಳೋದು?
ಹೇಳ್ತಾರೆ ಬಿಡಿ.
ಎತ್ತಲಿಲ್ಲ ಅಂತ
ಈಗ
ಏನ್ ಹೇಳ್ತೀರಾ?
ಹೇಳ್ತಾರೆ ಬಿಡಿ.
ಹೇಳ್ತಾರೆ, ಕೇಳ್ಕೊಳ್ಳಿ, ಹೇಳ್ತಾರೆ.
ಸರ್ಕಾರ ಸರ್ಕಾರ ಬದಲಾವಣೆ ಆದಾಗ ವಿಶ್ವಾಸ ಮತ ಯಾಚನೆ ಆಗ್ಲೇಬೇಕಧ್ಯಕ್ಷ.
ಈಗ ಏನು ಕೈ ಎತ್ತಲಿಲ್ಲ ಅಂತ ಹೇಳಿ ಹೇಳ್ತಾರೆ ಬಿಡಿ ಸರ್.
ಸರ್ಕಾರ ಬದಲಾವಣೆ ಆದಾಗ ವಿಶ್ವಾಸ ಮತ ಯಾಚನೆ ಆಗ್ಬೇಕು, ಅವತ್ತಾಯ್ತು.
ತೀರ್ಮಾನ ಆಗೋದು ಅಲ್ಲೇ.
ಯಡಿಯೂರಪ್ಪನವ್ರು ನಿಂತ್ಕೊಂಡು ವಿಶ್ವಾಸ ಮತ ಕೇಳಿದಾಗ ಇವ್ರು ಯಾರು ಓಟ್ ಹಾಕವ್ರೆ ಅನ್ನೋದು ಬೇಕಲ್ಲ ನಮ್ಗೆ.
ಸೊ ಅದನ್ನೇ ಹೇಳೋದು ಸ್ವಾಮಿ.
ಯಾರ್ ಪರವಾಗಿ ಕೈ ಎತ್ತವ್ರೆ ಅಂತ ರೆಕಾರ್ಡ್ ಐತಲ್ಲ.
ಈಗ ಅದನ್ನೇ ನಿಮ್ಗೆ ಹೇಳ್ತಾ ಇರೋದು,
ಅದನ್ನ ಹೇಳಕ್ಕೆ ಬಿಡಿ,
ನಾನು ಕೊಟ್ಟಿದ್ದೆ, ನಾನು ಎಷ್ಟು
ಸಮಾಧಾನ ಕೇಳಿ.
ನೀವು ಮಾತಾಡಕ್ಕೆ ಬಿಡದೆ ಇದ್ರೆ ಹೆಂಗೆ?
ಕೇಳಲ್ಲ ಇದು ಅಂದ್ರೆ ಮಾಡಿರೋ ಪಾಪ ಮಾಡಿ ಈಗ ಮಾಡಿಲ್ಲ ಮಾಡಿಲ್ಲ
ಬಿಡಿ,
ನೀವು
ಅಂದಂಗಾಗುತ್ತೆ.
ಅದನ್ನೇ ಅದನ್ನೇ ಹೇಳ್ತಾ ಇರೋದು ಈಗ.
ಪಾರ್ಲಿಮೆಂಟ್ ಅಫೇರ್ ಮಿನಿಸ್ಟರ್ ಆಗಿ ಇದ್ಕೊಂಡು ಪದೇ ಪದೇ ತೊಂದರೆ ಕೊಟ್ರೆ ಹೆಂಗೆ? ಅವ್ರು ಹೇಳ್ತಾರೆ ಕೇಳಿ.
ಇದ್ದಪ್ಪ ಅವತ್ತು ಸುಮ್ಮನೆ ನಾವ್ ಇದ್ದರ್ ಮಾತಾಡ್ತಿದೀವಿ ಇಲ್ಲಿ.
ದಯವಿಟ್ಟು ಕಾನೂನು ಸಚಿವರೇ, ಕಾನೂನು ಸಚಿವರೇ, ನಾನು ಈಲ್ಡ್ ಆಗಿಲ್ಲ, ದಯವಿಟ್ಟು ಅಧ್ಯಕ್ಷರೇ ಈಲ್ಡ್ ಆಗಿಲ್ಲ,
ಈಲ್ಡ್ ಆಗಿದ್ರಿ ಅದಕ್ಕೆ.
ನಾ ನಾನಿದ್ದೆ ನಾನಿದ್ದೆ
ದಯವಿಟ್ಟು ಸ್ವಲ್ಪ ಅಧ್ಯಕ್ಷರೇ
ಹಾ, ಕೂತ್ಕೊಳ್ಳಿ
ನಾಲ್ಕರಲ್ಲಿ ಆರರಲ್ಲಿ.
ಇರು ಇರು ಅಧ್ಯಕ್ಷರೇ, ನಾನು ಯಾತಕ್ಕೆ ವಿಶ್ವಾಸ ಮತ ಕೊಡಲಿಲ್ಲ ಅಂತ ಹೇಳಬೇಕಲ್ಲ, ವಿಶ್ವಾಸ ಮತದಲ್ಲಿ ನಾವು ಯಾಕೆ ಬೆಂಬಲ ಕೊಡಲಿಲ್ಲ ಅಂತ ಹೇಳಬೇಕಲ್ಲ ನಾನು.
ಅನ್ನದಾನಿಗಳೇ, ಕೂತ್ಕೊಳ್ಳಿ
ಅವತ್ತು ಹೌದು, ಅವರಿಗೆ ಅಧಿಕಾರ ಕೊಟ್ಟವು ಸರ್ಕಾರ ನಡೆಸಲಿಕ್ಕೆ, ಯಾವುದೋ ಕಂಡೀಷನ್ಗಳು ಸೈನ್ ಹಾಕಬೇಕು ಅನ್ನೋದು ಬಂತು ಎರಡು ಕಡೆಯಿಂದ. ಅದು ಯಾರು ಕಳಿಸೋದು ನನಗೇನು ಸಂಬಂಧ ಇಲ್ಲ ಅಲ್ಲಿ. ಕಂಡೀಷನ್ ಸೈನ್ ಹಾಕ್ಲಿಕ್ಕೆ ಅವ್ರು ಒಪ್ಪಲಿಲ್ಲ ಆಗ. ಅದಕ್ಕೆ ದೇವೇಗೌಡರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹಾಗಿದ್ರೆ ಬೇಡ, ಅವರೇ ಕಳಿಸಿದ್ರ ಕಂಡ್ ಕಂಡೀಷನ್ಗಳಿದು, ಇಲ್ಲ ನಿಲ್ಲಿಸ್ಬಿಟ್ಬಿಡಿ ಅಂತೇಳಿ ಅವ್ರಿಗೂ ಅಲ್ಲೇ ಹೇಳಿದ್ರು, ಸೈನ್ ಹಾಕ್ಬೇಡಿ ಅಂತ. ಇಲ್ಲಿ ಅದಕ್ಕೆ ಅವ್ರು ಹೇಳಿರೋದು, ಅದಕ್ಕೆ ಅವ್ರು ಹೇಳಿರೋದು ನಮ್ಮವರೇ ಕಾಲು ಎಳೆದ್ರು, ನಮ್ಮವರೇ ಕಾಲು ಎಳೆದ್ರು. ಇದು ನಾನು ಹೇಳ್ತಿರೋದಲ್ಲ. ಯಡಿಯೂರಪ್ಪ ಹೆಮ್ಮರವಾಗಿ ಹಾಗೂ ವಿಸ್ತಾರವಾಗಿ ಬೆಳೆಯುತ್ತಿದ್ದು, ಇದರಿಂದ ನಮಗೆ ರಾಜಕೀಯ ಭವಿಷ್ಯ ಇಲ್ಲ ಎಂದು ಭಾವಿಸಿದ ನಮ್ಮವರೇ ಕೆಲವರು ಕಾಲೆಳೆಯಲು ವಿಶೇಷ ಪ್ರಯತ್ನ ಮಾಡಿದರು. ಅವರು ಯಾರು ಎಂಬುದು ನನಗೆ ಗೊತ್ತಿದೆ ಅಂತಕ್ಕಂಥ ಅವರೇ ಹೇಳಿದ್ದಾರೆ. ಇಲ್ಲಿ ನಾನು ಯಾತಕ್ಕೆ ಅವತ್ತು ವಿಶ್ವಾಸ ಮತಕ್ಕೆ ಬೆಂಬಲ ಕೊಡ್ಲಿಕ್ಕೆ ಆಗಲಿಲ್ಲ ಅನ್ನೋದಕ್ಕೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಅದ್ಯಾವುದೋ ಬಂತಲ್ಲ ಡೆಲ್ಲಿಯಿಂದ ಅಗ್ರಿಮೆಂಟ್ ಸೈನ್ ಹಾಕಬೇಕು ಅಂತ ಹೇಳಿ, ಅದು ಅವತ್ತು ವಿಶ್ವಾಸ ಮತ ನಾನು ಕೈ ಎತ್ತಲಿಕ್ಕೆ ಆಗಲಿಲ್ಲ. ನಾನು ರಿಕ್ವೆಸ್ಟ್ ಮಾಡಿದೆ. ಈ ಈಶ್ವರಪ್ಪನವರು ಕೂತಿದ್ದಾರೆ, ಜಗದೀಶ್ ಶೆಟ್ಟರ್ ಅವರು ಬಂದರು ಸ್ಪೀಕರ್ ಚೇಂಬರ್ಗೆ. ನಾನು ಅದು ಅದು ನಡೆದಿರೋ ಘಟನೆ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಇಲ್ಲಿ ನಾನು ಈ ಸಬ್ಜೆಕ್ಟ್ ಇವತ್ತೇನು ತರ್ತಿರಲಿಲ್ಲ, ಇವೆಲ್ಲ ಹಳೇದು ಮುಗಿದೋಗಿರೋ ಕತೆ. ಅವರು ಎಸ್ ಯತ್ನಾಳವ್ರು ರೈಸ್ ಮಾಡಿದ್ದಕ್ಕೆ ನಾನು ಮಾತಾಡಬೇಕಾಯ್ತು ಅಷ್ಟೇ. ಇಲ್ಲಿ ನಾನೇ ಬಲಿಪಶುವಲ್ಲಿ ನಾನಾದವನು.
ನಮ್ಮ ನಾಯಕರು ಮಾನ್ಯ ಯಡಿಯೂರಪ್ಪನವ್ರಿಗೆ ಈ ರೀತಿ ಆ ಸಂದರ್ಭದಲ್ಲಿ ಇಪ್ಪತ್ತು ತಿಂಗಳಾದ ನಂತರ ಅವ್ರಿಗೆ ಅಧಿಕಾರ ಕೊಡಬೇಕು ಅನ್ನಂತೂ ಮಾತು, ಇದೇನು ಮಾತಾಗಿದ್ದೇನು ರೈಟಿಂಗಲ್ಲಿ ಆಗಿರ್ಲಿಲ್ಲ.
ಕೂತ್ಕೊಳ್ಳಿ ಪ್ಲೀಸ್.
ಜೆಂಟ್ಲ್ಮನ್ಸ್ ಅಗ್ರಿಮೆಂಟ್, ನೀವು ಇಪ್ಪತ್ತು ತಿಂಗಳು ನಾವು ಇಪ್ಪತ್ತು ತಿಂಗಳು, ನಿಮ್ದು ಇಪ್ಪತ್ತು ತಿಂಗಳು ಮುಗೀತು, ಮುಗಿದ ತಕ್ಷಣ ಕೊಡ್ತೀರಿ ಅಂತ ನಾನು ಕೂಡ ಅನ್ಕೊಂಡಿದ್ದೆ. ಯಾವ್ದಾವ್ದೋ ಕಾರಣಕ್ಕೆ ನಿಮ್ದು ಆಗ್ಲಿಲ್ಲ. ಆ ಸಂದರ್ಭದಲ್ಲಿ ನಾನು ಜಗದೀಶ್ ಶೆಟ್ಟರು ನಮ್ಮ ನಾಯಕರಾಗಿದ್ದಂಥ ಯಡಿಯೂರಪ್ಪನವ್ರ ಒಪ್ಪಿಗೆ ತಗೊಂಡು ಮಾನ್ಯ ಕುಮಾರಸ್ವಾಮಿ ಅವ್ರನ್ನ, ರೇವಣ್ಣವ್ರನ್ನ ಭೇಟಿ ಮಾಡಿದ್ವಿ ನಾವು ಇದೇ ಸ್ಪೀಕರ್ ಚೇಂಬರ್ ಅಲ್ಲಿ. ಅಣ್ಣ, ಇಡೀ ರಾಜ್ಯದಲ್ಲಿ ಕೆಟ್ಟ ಮೆಸೇಜ್ ಹೋಗುತ್ತೆ, ಇವತ್ತು ಕಾಂಗ್ರೆಸ್ ಅನ್ನು ಹೊರಗಿಡಬೇಕು ಅಂತ ಬಿಜೆಪಿ ಜೆ ಡಿ ಎಸ್ ಒಂದಾಗಿದ್ದೇವೆ, ಇಂಥ ಸಂದರ್ಭದಲ್ಲಿ ನೀವು ಅವಕಾಶ ಕೊಡ್ಲಿಲ್ಲ ಅಂತ ಯಡಿಯೂರಪ್ಪನವ್ರು ತಪ್ಪಾಗತ್ತೆ ಅಂತ ಅಂದಾಗ ಇದು ದೊಡ್ಡ ತೀರ್ಮಾನಗಳಾಗ್ತಾ ಇದೆಯಪ್ಪ, ನಮ್ದಲ್ಲ ಅನ್ನೋಂಥ ಮಾತನ್ನ ಮಾನ್ಯ ಕುಮಾರಸ್ವಾಮಿ ಅವರು ಬಹಳ ಪ್ರಾಮಾಣಿಕವಾಗಿ ಹೇಳಿದ್ರು. ನಾನು ಅಲ್ಲೇನೆ ಸ್ಪೀಕರ್ ಚೇಂಬರ್ನಲ್ಲೇನೆ ದೊಡ್ಡವ್ರಿಗೆ ಫೋನ್ ಮಾಡಿದೆ, ಫ್ಲೈಟ್ ಹತ್ತಾಗಿತ್ತು ಅವ್ರಾಗ್ಲೇ. ಮನೆ ರೇವಣ್ಣವ್ರು ಹೇಳ್ತಾ ಇದ್ರು, ಬೇಡ ಅವ್ರ ಸಮಾಧಾನ ಆಗ್ತಾ ಇಲ್ಲ, ಅವ್ರ ಮತ್ತೆ ತೊಂದರೆ ಆಗ್ಬಿಟ್ರೆ ಕಷ್ಟ, ಈ ಮಾತುಗಳೆಲ್ಲ ಹೇಳಿದ್ರು. ಇಲ್ಲಿ ನಾನೇನು ಹೇಳಕ್ ಕೊಟ್ಟಿದ್ದೀನಿ, ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ನನ್ನ ಹಿರಿಯರು, ಆತ್ಮೀಯರು, ನಾವೆಲ್ಲರೂ ಕೂಡ ಆ ನಿಮ್ಮ ಸರ್ಕಾರದಿಂದನೇ ನಾವು ಅವಾಗ ಮಂತ್ರಿಗಳಾಗಿದ್ದು, ಅಲ್ಲಿಂದನೇ ಶುರು ಆಗಿದ್ದು. ಇಲ್ಲೇನಾಗಿದೆ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಬಿಜೆಪಿ ಆಗ್ಲಿ ಜೆ ಡಿ ಎಸ್ ಆಗ್ಲಿ ನಾವು ಪೂರ್ಣ ಬಹುಮತದಿಂದ ಎಂದೂ ಬಂದಿಲ್ಲ. ಯಡಿಯೂರಪ್ಪನ ನಾಲ್ಕು ಸಾರಿ ಮುಖ್ಯಮಂತ್ರಿ ಆಗಿದ್ದಿರ್ಬೋದು, ಜಗದೀಶ್ ಶೆಟ್ಟರು, ಸದಾನಂದ ಗೌಡರು, ಈಗ ಬೊಮ್ಮಾಯಿ ಅವರು, ಆಮೇಲೆ ಒಂದಿಷ್ಟು ಜನ ಬಂದ್ರು. ಆದ್ರೆ ನೀವು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಇಲ್ಲ ಕಾಂಗ್ರೆಸ್ ಬೆಂಬಲ ತಗೊಂಡ್ರಿ, ಇಲ್ಲ ಬಿಜೆ ಬಿಜೆಪಿ ಬೆಂಬಲ ತಗೊಂಡ್ರಿ. ನಾನು ಅದ್ರ ಬಗ್ಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನ ಪೂರ್ಣ ಬಹುಮತ ಕೊಡ್ಲಿಲ್ಲ ಅಂತ ಅಂದಾಗ ನೀವು ಸರ್ಕಾರ ಮಾಡಿ ಅದ್ರ ಪೂರ್ಣ ಬಹುಮತ ಕೊಟ್ಟಿಲ್ಲ ಅಂತ ಇದು ವ್ಯವಸ್ಥೆ. ಇದು ಮನೆ ಅಟಲ್, ಒಂದ್ ನಿಮಿಷ ಒಂದೇ ನಿಮಿಷ, ನಾನು ಜಾಸ್ತಿ ಟೈಮ್ ತಗೊಳಲ್ಲ.
ಓಕೆ
ಮನೆ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಮಂತ್ರಿ ಆಗಿದ್ದಾಗ ಎಷ್ಟು ಪಕ್ಷಗಳು ಬೆಂಬಲ ಕೊಡ್ತು, ಹೆಂಗ್ ನಡ್ಕೊಂಡ್ರು? ನನಗೆ ನೋವಾಗ್ತಾ ಇರೋದು ಅದನ್ನೇ. ನೀವು ಅವತ್ತು ಜೆಂಟ್ಲ್ಮೆನ್ಸ್ ಅಗ್ರಿಮೆಂಟ್ ಪ್ರಕಾರ ತೀರ್ಮಾನ ಮಾಡಿ ಇಪ್ಪತ್ತು ವರ್ಷ ನಂದಾಗಿದೆ, ಇಪ್ಪತ್ತು ತಿಂಗಳು, ಯಡಿಯೂರಪ್ಪನವರೇ ನೀವು ಆಗ್ಬಿಟ್ರೆ ನಮ್ದೇನು ಅಭ್ಯಂತರ ಕೊಡಿ ಅಂತಂದಿದ್ರೆ ಇವತ್ತು ಆ ಚರ್ಚೆಗಳು ಇವತ್ತು ರಾಜ್ಯದಲ್ಲಿ ನಿಜಕ್ಕೂ ನೀವು ಒಪ್ಪ್ರಿ ಬಿಡ್ರಿ, ಇಡೀ ರಾಜ್ಯ ಜನ ಮಾತಾಡ್ತಿದ್ದಾರೆ. ಯಡಿಯೂರಪ್ಪನವರಿಗೆ ಅವಕಾಶ ಕೊಡಬೇಕಿತ್ತು ಅವತ್ತು. ನಿಮ್ಮ ಪಕ್ಷದ ಶಾಸಕರು ನನ್ನ ಹತ್ರ ಮಾತಾಡಿದ್ದಾರೆ ಜೆ ಡಿ. ಅದಕ್ಕೋಸ್ಕರ ನಾನು ಹೇಳಕ್ ಕೊಟ್ಟಿರೋದು, ಈ ಒಂದು ರಾಜ್ಯದ ರಾಜಕಾರಣ ಬಂದಂತ ಸಂದರ್ಭದಲ್ಲಿ ಇವತ್ತೇನೇನ್ರ
ಸರ್, ಈಗ ಈಗ ನೀವ್ಯಾಕೆ ಯಡಿಯೂರಪ್ಪನವ್ರು ಇಳಿಸಿದ್ರಿ ಮತ್ತೆ?
ಆ
ಯಡಿಯೂರಪ್ಪನವ್ರು ಯಾಕೆ ಕಳ್ಸಿದ್ರಿ? ಯಾಕೆ ಕಳ್ಸಿದ್ರಿ ಈಗ?
ನಾನು ಅಣ್ಣ ನಾನು ಇಡೀ ದೇಶದಲ್ಲಿ ಆಗ್ತಾರೆ ಅಂತ ಹೇಳೋಷ್ಟು ದೊಡ್ಡ ನಾನಲ್ಲ.
ನೋಡಿ, ಅದು ಮುಂದಕ್ಕೆ ಹೋಗೋದು ಬೇಡ.
ನಾನು ಮಾನ್ಯ ಕುಮಾರಸ್ವಾಮಿ ಅವರು ಪ್ರಸ್ತಾಪ ಮಾನ್ಯ ಅಣ್ಣ, ನಾನು ಇಡೀ ಬಿಜೆಪಿನಲ್ಲಿ ಎಲ್ಲ ಸರಿಯಾಗಿದೆ, ಕಾಂಗ್ರೆಸ್ನಲ್ಲಿ ಎಲ್ಲ ಸರಿಯಾಗಿದೆ, ಜೆ ಡಿ ಎಸ್ ನಲ್ಲಿ ಎಲ್ಲ ಸರಿಯಾಗಿದೆ ನಾನು ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇಲ್ಲ.
ಇವಾಗ ರಾಜ್ಯಪಾಲರ ವಂದನಾ ನಿರ್ಣಯಕ್ಕೆ ಬರೋಣ ಪ್ಲೀಸ್.
ನಮ್ಮ ಪಕ್ಷದಲ್ಲೂ ಸಾಕಷ್ಟು ಸಮಸ್ಯೆ ಇದೆ, ನಮ್ಗಿಂತ ಜಾಸ್ತಿ ನಿಮ್ಮಿಬ್ಬರಲ್ಲೂ ಇದೆ. ನಾನು ಹೇಳಕ್ ಕೊಟ್ಟಿರೋದೇನು ಅಂತಂದ್ರೆ, ಕುಮಾರಸ್ವಾಮಿ ಪ್ರಸ್ತಾಪ ಮಾಡಿದ್ರಲ್ಲ, ಪ್ರಸ್ತಾಪ ಯಾಕಣ್ಣ ಮಧ್ಯೆ ಮಧ್ಯೆ ನಿಲ್ತೀಯಾ?
ಕಾಂಗ್ರೆಸ್ ಅಲ್ಲಿ ಏನ್ ಸಮಸ್ಯೆ ಇಲ್ಲ ಸರ್.
ಕುಮಾರಸ್ವಾಮಿ ಅವ್ರು ಪ್ರಸ್ತಾಪ ಮಾಡಿದ ಹಿರಿಯರವರು, ನಾನು ಅದಕ್ಕೋಸ್ಕರ ಹೇಳ್ತೀನಿ, ಈ ಪರಿಸ್ಥಿತಿ ಇನ್ನು ಎಷ್ಟು ದಿನ ಮುಂದುವರಿಯುತ್ತೆ ರಾಜ್ಯದಲ್ಲಿ ಗೊತ್ತಿಲ್ಲ. ನೀವು ನೂರ ಇಪ್ಪತ್ತು ಅಂತ ಹೇಳ್ತಿದ್ರಿ, ಅವರು ನೂರ ನೂರ ನಲವತ್ತು ಹೇಳ್ತಾರೆ, ನಾವು ನೂರೈವತ್ತು ಹೇಳ್ತೀವಿ. ಏನ್ ಜನಗಳ ಹತ್ರ ಹೋಗ್ಬೇಕಾದ್ರೆ ಸೋತೋಗ್ತೀವಿ ಅಂತ ಯಾರು ಹೇಳ್ಕೊಂಡು ಹೋಗ್ತೀವೇನು? ಇಪ್ಪತ್ತು ಬರುತ್ತೆ, ಮೂವತ್ತು ಬರುತ್ತೆ, ಐವತ್ತು ಬರುತ್ತೆ ಅಂತ ಯಾರು ಹೇಳ್ತೀವೇನು? ಇಲ್ಲ. ವಿಶ್ವಾಸದಲ್ಲಿ ಕಾರ್ಯಕರ್ತರಿಗೆ, ಜನರಿಗೆ ನೋಡಿ, ನಾವು ನಮ್ಗೆ ಅಧಿಕಾರ ಬರುತ್ತೆ, ನೂರೈವತ್ತು ಸೀಟ್ ತರ್ತೀವಿ ಅಂತ ಹೇಳೋದು ಸ್ವಾಭಾವಿಕ. ಏನೇನ್ ಬರುತ್ತೋ ಗೊತ್ತಿಲ್ಲ. ನಾಳೆ ಇಪ್ಪತ್ತ್ ಮೂರರಲ್ಲಿ ನೀವು ಐವತ್ತು ತಗೋತಿರೋ, ಅವ್ರು ನಲ್ವತ್ತು ತಗೋತಿರೋ, ನಮ್ಗೆ ತೊಂಬತ್ತು ತಗೋತೀವೋ ಗೊತ್ತಿಲ್ಲ. ಪೂರ್ಣ ಬಹುಮತನೂ ಯಾವ್ದಾದ್ರು ಪಾರ್ಟಿ ಬರ್ಬೋದು, ಅದು ಗೊತ್ತಿಲ್ಲ. ಆದ್ರೆ ಇದು ಈ ವ್ಯವಸ್ಥೆ ಇದೆಯಲ್ಲ, ಏನು ಇಪ್ಪತ್ತು ತಿಂಗಳ ತಕ್ಷಣ ನೀವು ಕೊಟ್ಬಿಟ್ಟಿದ್ದಿದ್ರೆ ನಿಮಗೂ ನಾನು ಆಗಿಲ್ಲ ಅಲ್ಲ, ಅದೇ ಸಮಸ್ಯೆ ನನ್ಗೆ. ಅವ್ರು ಮಾತಾಡ್ಬೇಕಾದ್ರೆ ಮಧ್ಯಾಹ್ನ ಹೇಳೋಣ ಅಂತಿದ್ದೆ, ಯಾಕೆಂದ್ರೆ ಚೆನ್ನಾಗೇ ಮಾತಾಡ್ತಾ ಇದ್ರು. ಆ ನೀನು ನನ್ನ ಹತ್ರ ಹೆಸರಿಗೆ ಬಂದು ಹೇಳಿದ್ಯಾ ನಾವಿಬ್ರು ಒಂದಾಗ್ಬೇಕು ಅಂತ ಹೇಳಿದ್ಯಲ್ಲ?
ಸರ್, ಈಗ
ನಾ ಹಿಂದೆ ಮಹೇಶ್ ಏನೇ ಅಣ್ಣ ನಾವಿಬ್ಬರ ಆಗ್ಬೇಕು ಹತ್ತತ್ತು ಸರಿ ಅಣ್ಣ ರೇವಣ್ಣ ಮುಗಿಸ್ಬಿಡ್ತೀನಿ ಮುಗಿಸ್ಬಿಡ್ತೀನಿ.
ಅಲ್ಲ, ನಿಮ್ಮಿಬ್ಬರಿಂದ ನಮ್ಗೆ ಅನ್ಯಾಯ.
ಆ ಅಲ್ಲ, ನಾನು ಹೇಳೋದು ಇಷ್ಟೇನೆ. ಅದಕ್ಕೋಸ್ಕರ ಯಾವುದೇ ಒಬ್ಬ ಜೆಂಟ್ಲ್ ರಿಟರ್ನ್ ಅಗ್ರಿಮೆಂಟ್ ಆಗ್ಬಿಟ್ಟಿದ್ರೆ ಆ ಪ್ರಕಾರ ಬಿಟ್ಕೊಟ್ಬಿಡ್ತಿದ್ರಿ ಅಂತ ನಾನು ಹೇಳಲ್ಲ. ಜೆಂಟ್ಲ್ಮನ್ಸ್ ಅಗ್ರಿಮೆಂಟ್ ಅಂತ ಜನ ನಮ್ಮನ್ನು ನೋಡ್ತಿದ್ದಾರೆ. ಆ ಸಂದರ್ಭ ಬಿಡ್ಲಿಲ್ಲಲ್ಲ, ಇದು ನನ್ನ ನೋವು, ಇದು ಬಿಟ್ಟರು ಬೇರೆ ಏನಿಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.